ಈ ಗೋಲನ್ನು ಇಟ್ಕೊಂಡಿರ್ತಾರಲ್ಲ, ಆ ಗೋಲನ್ನು ಆಕ್ಟಿವ್ ಮಾಡೋದಕ್ಕೆ ಏನಾದರೂ ಸ್ಟೆಪ್ ಬೈ ಸ್ಟೆಪ್ ಅಂತ ಪ್ರೋಸೆಸ್ ಇದೆಯಾ?
ತುಂಬ ಜನ ಏನು ಅನ್ಕೊಳ್ತಾರೆ, ನನಗೆ ಏನಾದ್ರೂ ಮಾಡಬೇಕು ಬಟ್ ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ನನಗೆ ಯಾರೋ ಏನೋ ಮಾಟ ಮಾಡಿಸ್ಬಿಟ್ಟಿದ್ದಾರೆ ಅಂತ. ನಿಮಗೆ ಒಂದೇ ಒಂದು ವಿಷಯ ನಿಮ್ಮನ್ನು ಏನು ಹಿಡಿದು ನಿಲ್ಸ್ಕೊಂಡಿದೆ, ನೀವು ಯಾ ಯಾಕೋಸ್ಕರ ಬಿಸ್ನೆಸ್ ಮಾಡೋದಕ್ಕಾಗ್ತಾ ಇಲ್ಲ? ಪಾರ್ಕಿಂಗ್ ಲಾಟಲ್ಲೇ ಕುತ್ಕೊಂಡು ಕಾರ್ ಒಳಗಡೆಗೆ ನನಗೆ ಕ್ಲಾರಿಟಿ ಬಂದ ಮೇಲಿಂದ ಕಾರ್ ಓಡಿಸ್ತೀನಿ ಅಂತ ಹೇಳಿದ್ರೆ ಆಗಲ್ಲ. ಇವಾಗ ಎಷ್ಟೋ ಜನ ನಾವು ವೀಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಅನ್ಕೊಂಡಿರ್ತಾರೆ. ನಿಮ್ಮ ಒಂದನೇ ವಿಡಿಯೋ ಮಾಡ್ದೇನೆ ನೂರನೇ ವಿಡಿಯೋ ಚೆನ್ನಾಗಿ ಬರೋದಿಲ್ಲ. ಇದನ್ನು ಪ್ರಾಪರಾಗಿ ಅರ್ಥ ಮಾಡ್ಕೊಂಡ್ರೆ I assure one hundred percent ಅವ್ರದ್ದು ಏನೇ ಗೋಲ್ಸ್ಗಳಿರಲಿ ಅಥವಾ ಏನೇ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿರಲಿ, ಒನ್ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಅಚೀವ್ ಮಾಡ್ತಾರೆ.
ಹ್ಞೂ ಓಕೆ,
See, ultimately customer is the king, client is the king.
S, ಹೌದು.
So ಅವರೇ ಮುಖ್ಯ, ಕಸ್ಟಮರ್ಸ್ಗಳೇ ಎಲ್ಲ, ಅಂದರೆ ಜನಗಳೇ ಎಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾವು ಕಳೆದ ಬಾರಿ ಒಂದು ಆರು ಏಳು ಎಪಿಸೋಡ್ಗಳಲ್ಲಿ ನಿಮಗೆ ಈ ಮನಸ್ಸು, ದುಡ್ಡು, ದುಡ್ಡು ಮಾಡೋದು ಹೆಂಗೆ, ಅದಕ್ಕೇನಾದರೂ ಟಿಪ್ಸ್ ಇದೆಯಾ, ಅಥವಾ ನಮ್ಗೆ ಯಾಕೆ ದುಡ್ಡನ್ನು ಮಾಡೋಕೆ ಆಗೋದಿಲ್ಲ ಇತ್ಯಾದಿಗಳ ಬಗ್ಗೆ ಒಂದು ಒಂದು ಗ್ಲ್ಯಾನ್ಸ್ ಆಗಿ ಒಂದಿಷ್ಟು ವಿಚಾರಗಳನ್ನು ಡಿಸ್ಕಷನ್ ಮಾಡಿ ನಿಮಗೆ ಕೊಡುವಂಥ ಪ್ರಯತ್ನವನ್ನು ಈ ಹಿಂದೆ ಮಾಡಿದ್ವಿ. ಸೊ ಸುಮಾರು ಜನ ಆ ಕಾರ್ಯಕ್ರಮ ಆದ ನಂತರದಲ್ಲಿ ಹೇಳಿದ್ದು, ಸರ್ ಇದನ್ನು ನಿಲ್ಲಿಸಬೇಡಿ, ದಯವಿಟ್ಟು ಇದನ್ನು ಕಂಟಿನ್ಯೂ ಮಾಡಿ, ನಮಗೂ ಕೂಡ ಒಂದು ನೆಲೆಯಲ್ಲಿ ಇದು ಸಹಾಯ ಆಗ್ತಾ ಇದೆ ಅನ್ನೋದನ್ನು ಕೂಡ ಹೇಳಿದ್ರು, ಕಮೆಂಟ್ ಬಾಕ್ಸಲ್ಲಿ ಬರೆದಿದ್ರು. ಹಾಗಾಗಿ ಈ ಕಾರ್ಯಕ್ರಮವನ್ನು ಮತ್ತೆ ಶುರು ಮಾಡ್ತಾ ಇದ್ದಾನೆ. ಸೊ ಕಳೆದ ಬಾರಿ ನನ್ನ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ವೆಲ್ತ್ ಎಕ್ಸ್ಪರ್ಟ್ ಆಗಿರುವಂತಹ Suresh Shaiva ಅವರು ಭಾಗಿಯಾಗಿದ್ದರು. ಸೊ ಇವತ್ತು ಕೂಡ ನನ್ನ ಕಾರ್ಯಕ್ರಮದಲ್ಲಿ ಅವರನ್ನು ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಸೊ ಇವತ್ತಿನ ಕಾರ್ಯಕ್ರಮವನ್ನು ಕಂಪ್ಲೀಟಾಗಿ ನೋಡಿ, ಯಾಕಂದರೆ ಕಳೆದ ಹದಿನೈದು ವರ್ಷಗಳಿಂದ ಬ್ಯಾಂಕಿಂಗ್ ಇಂಡಸ್ಟ್ರಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ ಇವರು. ಮತ್ತು ಕಳೆದ ಆರು ವರ್ಷಗಳಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ಸೈಕಾಲಜಿ ಇರ್ಬೋದು, ಕ್ರಿಮಿನಾಲಜಿ ಇರ್ಬೋದು, communication and leadership of police officers ಇರ್ಬೋದು, ಪರ್ಸ್ನಲ್ ಫಿನಾನ್ಸ್ ಟ್ರೈನರ್ ಆಗಿಯೂ ಕೂಡ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಸುಮಾರು ಪುಸ್ತಕಗಳನ್ನು ಕೂಡ ಇವರು ಬರೆದಿದ್ದಾರೆ. ನಾನು ಕಳೆದ ಬಾರಿ ಇದ್ರ ಬಗ್ಗೆ ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ದೆ, ಏನಂದರೆ ಇವ್ರ ಬಗ್ಗೆ ನಾನೇನಾದರೂ ಹೇಳ್ತಾ ಹೋದರೆ ಬಹುಶಃ ಅದು ಮುಗಿಯೋದಿಲ್ಲ, ಅಷ್ಟು ವಿಭಾಗದಲ್ಲಿ ಇವರು ಕೆಲಸವನ್ನು ಮಾಡಿದ್ದಾರೆ. ಇಪ್ಪತ್ತ ಏಳಕ್ಕೂ ಅಧಿಕ ಅವಾರ್ಡ್ಗಳನ್ನು ವಿನ್ ಆಗಿದ್ದಾರೆ, ಮತ್ತು ಐದು ಸಕ್ಸಸ್ಫುಲ್ ಬಿಸ್ನೆಸ್ಸನ್ನು ಸದ್ಯಕ್ಕೆ ರನ್ ಕೂಡ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವರನ್ನು ಭೇಟಿ ಆಗೋದಕ್ಕೆ ಸದ್ಯಕ್ಕೆ ಮೈಸೂರಿಗೆ ಬಂದಿದ್ದೀನಿ. ನನ್ನ ಕಾರ್ಯಕ್ರಮದಲ್ಲಿ ಇಲ್ಲೇ ಇದ್ದಾರೆ. ಸೊ ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you so much.
Sir, ನಾವು ಕಳೆದ ಒಂದು ಆರೇಳು ಎಪಿಸೋಡ್ಗಳಲ್ಲಿ ಈ ವೆಲ್ತ್ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಅದು ಸುಮಾರು ಜನರಿಗೆ ಇಷ್ಟ ಆಗ್ಬಿಟ್ಟಿದೆ. ನಾನೇ ಸ್ಟಾಪ್ ಮಾಡಿದ್ರು ಜನ ಮತ್ತೆ ಅದು ಬೇಕು ಅಂತ ಕೇಳ್ತಿದ್ದಾರೆ. ಹಾಗಾಗಿ ಇವತ್ತು ನಿಮ್ಮನ್ನ ಹಿಡಿದಿಟ್ಟು ಕೂರಿಸ್ಕೊಂಡಿದ್ದೀನಿ. ಬ್ಯುಸಿ ಇದ್ದೀರಾ ಪರವಾಗಿಲ್ಲ, ಆದರೂ ಒಂದಿಷ್ಟು ಸಮಯ ಕೊಡಿ ಸರ್ ಅಂತ ಮತ್ತೆ ನಿಮ್ಮ ಹತ್ರಕ್ಕೆ ಬಂದಿದ್ದೀನಿ. ಸರ್, ನಮ್ಮಲ್ಲಿ ಈಗ ನಾನು ಕೂಡ ಅನ್ಕೊತಾ ಇದ್ದೆ ಬಹಳ ವರ್ಷಗಳ ಹಿಂದೆ, ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂದರೆ ಏನಾದರೂ ಹೊಸತನ್ನು ಸ್ಟಾರ್ಟ್ ಮಾಡಬೇಕು, ಬಿಸ್ನೆಸ್ಸನ್ನು ಮಾಡಬೇಕು ಅಂದ್ಕೊತಾ ಇರ್ತೀವಿ ನಾವು. ಯಂಗ್ಸ್ಟರ್ಸಿಗೆಲ್ಲ ಅದೊಂದು ಪ್ಲ್ಯಾನಿಂಗ್ ಇದ್ದೇ ಇರುತ್ತೆ.
ಹ್ಞೂ
ಆದರೆ ನಮ್ಗೆ ಏನು ಮಾಡೋದಕ್ಕೂ ಆಗೋದಿಲ್ಲ, ಅಂದರೆ ಸ್ಟಾರ್ಟನ್ನೇ ಮಾಡೋಕ್ಕಾಗೋದಿಲ್ಲ. ಸೊ ಸುಮಾರು ಜನರಿಗೆ ಸ್ಟಾರ್ಟ್ ಮಾಡಬೇಕು ಅನ್ನುವಂಥ ಇರಾದೆ ಇರುತ್ತೆ, ಸ್ಟಾರ್ಟ್ ಮಾಡೋಕೆ ಆಗೋದಿಲ್ಲ. ನನಗಿದು ಅರ್ಥ ಆಗ್ತಾ ಇಲ್ಲ ಸರ್, ನಾವು ಏನಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ, ನಮ್ಮ ಜನಗಳು ಏನಕ್ಕೆ ವೆಯ್ಟ್ ಮಾಡಿ, ಅದರಲ್ಲೂ ಯಂಗ್ಸ್ಟರ್ಸ್ಗಳು ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ ನಾವು ಅನ್ನೋದೇ ನಮಗೆ ಗೊತ್ತಾಗಲ್ಲ. ಅದು ದೊಡ್ಡ ಕನ್ಫ್ಯೂಷನಲ್ಲಿ ಇದ್ದೀವಿ. ಹಾಗಾಗಿ ಬಿಸ್ನೆಸ್ ಇರ್ಬೋದು ಅಥವಾ ಕೆರಿಯರ್ ಇರ್ಬೋದು, ಇದರಲ್ಲಿ ಒಂದು ಸ್ಕೇಲ್ ನಮಗೆ ಸಿಗಬೇಕು, ಅದರಲ್ಲಿ ನಾವೊಂದು ಸ್ಕೇಲ್ ಆಗಬೇಕು ಅಂತ ಹೇಳಿದ್ರೆ ಏನಾದರೂ ಇಂಪಾರ್ಟೆಂಟ್ ಕೀ ಪಾಯಿಂಟ್ ಇದ್ದರೂ ಕೂಡ ಅದನ್ನು ನಮಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಹೇಳ್ಕೊಡ್ಬೇಕು. ಸೊ ನಿಮ್ಮಿಂದ ಇದು ಬೇಕು, ನಮ್ಮ ಯಂಗ್ಸ್ಟರ್ಸಿಗೆ ಬೇಕು. ಇದ್ರ ಬಗ್ಗೆ ಒಂದು ಓವರಾಲ್ ಆಗಿ ಡೀಟೇಲ್ ಮಾಹಿತಿ ಕೊಡ್ಬೋದಾ ಅಂತ?
Definitely. So first of all, thank you so much for coming here. So thank you ಅದಕ್ಕೆ, ಮತ್ತೆಲ್ಲ ನನ್ನ ಜನತೆಗೂ ಅಷ್ಟೇ thank you so much.
Yes sir. Yes sir.
See, first and foremost important thing ಏನಂದರೆ, ನಾನು ಪ್ರತಿಯೊಂದು ಸೆಷನಲ್ಲೂ ಇದನ್ನು ಸ್ಟ್ರೆಸ್ ಮಾಡಿ ಅಥವಾ ಎಂಫಸೈಸ್ ಮಾಡಿ ಹೇಳಿರ್ತೀನಿ.
ಹೌದು.
ತುಂಬ ಜನ ಏನು ಅನ್ಕೊಳ್ತಾರೆ, ನನಗೇನಾದ್ರೂ ಮಾಡಬೇಕು ಬಟ್ ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ನನಗೆ ಯಾರೋ ಏನೋ ಮಾಟ ಮಾಡಿಸ್ಬಿಟ್ಟಿದ್ದಾರೆ ಅಂತ. ಬಟ್ ಆ್ಯಕ್ಚುಲಿ ಫ್ಯಾಕ್ಟ್ ಏನಂತ ಹೇಳಿದ್ರೆ, ಅದಕ್ಕಿಂತ ಮಿಗಿಲಾಗಿ ಇವ್ರ ಸೈಡಿಂದ ಏನು ನೆಗೆಟಿವ್ ಎಲಿಮೆಂಟ್ಸ್ಗಳಿದೆ ಅದನ್ನು ಅಸೆಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
<laughs> ಓಕೆ. ಹಾಂ. ಹ್ಞೂ
ನೋಡಿ, action without clarity builds clarity, clarity without action builds confusion ಅಂತ.
ಹ್ಞೂ ಎಸ್.
ಯಾವಾಗಲೂ ತುಂಬ ಸಮಯ ನಾವು ಆ್ಯಕ್ಷನ್ ಮಾಡೋದಿಲ್ವಲ್ಲ, ಅಲ್ಲೇ ಮನುಷ್ಯ ಫೇಲ್ ಆಗುವಂಥದ್ದು. For example, last week maybe ಒಂದು ಫಿಫ್ಟೀನ್ ಡೇಸ್ ಬ್ಯಾಕು ನಾನೊಂದು ಸೆಷನಲ್ಲಿ ಕ್ಯೂ ಎನ್ ಎ ಅಂತಿರುತ್ತೆ ನಮ್ಮದು ಲಾಸ್ಟಲ್ಲಿ.
ಹ್ಞೂ ಓಕೆ.
ಆವಾಗ ಒಂದು ಪ್ರಶ್ನೆನ ಕೇಳಿದೆ ನನ್ನ ಆಡಿಯನ್ಸ್ಗಳಿಗೆ, ಅಂದರೆ ನನ್ನ ಪಾರ್ಟಿಸಿಪೆಂಟ್ಸ್ಗಳಿಗೆ, ನೀವು ಎಷ್ಟು ಜನ ಸ್ವಂತ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರೆ ಕೈ ಎತ್ತರಪ್ಪ ಅಂತ.
ಹ್ಞೂ
ಆದರೂ ಕೂಡ ಮೆಜಾರಿಟಿ ಆಫ್ the people ಕೈ ಎತ್ತಿದ್ರು.
ಹ್ಞೂ
ಅದಾದ್ಮೇಲಿಂದ ಕೇಳಿದೆ, ನೀವೆಲ್ಲರೂ ಇವಾಗ ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀರಿ, tell me what is that one thing which is stopping you ಅಂತ.
ಹ್ಞೂ
ನಿಮಗೆ ಒಂದೇ ಒಂದು ವಿಷಯ ನಿಮ್ಮನ್ನು ಏನು ಹಿಡಿದು ನಿಲ್ಸ್ಕೊಂಡಿದೆ, ನೀವು ಯಾ ಯಾಕೋಸ್ಕರ ಬಿಸ್ನೆಸ್ ಮಾಡೋದಕ್ಕಾಗ್ತಾ ಇಲ್ಲ ಅಂತ ಹೇಳಿ. ದೇನ್ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಒಂದೊಂದು ರೀಸನ್ಸ್ಗಳನ್ನು ಕೊಡ್ತಾ ಹೋದರು. ತುಂಬ ಜನ ಅದ್ರೊಳಗಡೆ ಏನು ಹೇಳಿದ್ರು ಅಂತ ಹೇಳಿದ್ರೆ, ಸರ್ ನಮಗೆ ಏನು ಮಾಡಬೇಕು ಅಂತ ಕ್ಲಾರಿಟಿ ಇಲ್ಲ, ಸೊ ಹಂಗಾಗಿ ನಾವೇನು ಮಾಡೋದಕ್ಕಾಗ್ತಾ ಇಲ್ಲ.
ಹ್ಞೂ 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 Okay,
So that's a good thing, ಅಂದರೆ ಕ್ಲಾರಿಟಿ ಇಲ್ಲ.
ಸರಿ.
ಇಲ್ಲಿ ಎಲ್ಲರೂ ಏನು ಅನ್ಕೊಳ್ತಾರೆ ಅಂತ ಹೇಳಿದ್ರೆ, ಕ್ಲಾರಿಟಿ ಆ್ಯಕ್ಷನ್ಗಿಂತ ಮುಂಚೆ ಬರುತ್ತೆ ಅಂತ ಅವರ ಅಭಿಪ್ರಾಯ ಇದೆ.
ಹ್ಞೂ ಹ್ಞೂ
ಇದು ತುಂಬ ಜನಕ್ಕೂ ಇರುತ್ತೆ. ಬಟ್ ನಾ ಹೇಳೋದೇನು ಗೊತ್ತಾ, ಯಾವಾಗ್ಲೂ ಕ್ಯಾರ್ ಕ್ಲಾರಿಟಿ ಅನ್ನುವಂಥದ್ದು, clarity does not come from action.
ಹ್ಞೂ
ಅಂದರೆ ಕ್ಲಾರಿಟಿ ಇದ್ಮೇಲಿಂದನೇ ಎಲ್ಲ ಸ್ಟಾರ್ಟ್ ಮಾಡ್ತೀನಿ ಅನ್ನುವಂಥದ್ದು ತಪ್ಪು.
ಓಕೆ.
ನೀವು ಆ್ಯಕ್ಷನ್ ತಗೊಂಡ್ಮೇಲಿಂದ ಕ್ಲಾರಿಟಿ ಆಟೋಮೆಟಿಕ್ಕಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಎಸ್ ಎಸ್.
ಸೊ ಇಲ್ಲಿ action is the key.
ಹ್ಞೂ
But ಎಷ್ಟೋ ಜನ ಯೋಚನೆ ಮಾಡ್ತಾನೆ ಇರ್ತಾರೆ ಮಾಡ್ತಾನೆ ಇರ್ತಾರೆ ಮಾಡ್ತಾನೆ ಇರ್ತಾರೆ, ಬಟ್ ಅವ್ರ ಲೈಫ್ ಪೂರ್ತಿ ಅದನ್ನು ಯೋಚನೆ ಮಾಡ್ತಾನೆ ಇರ್ತಾರೆ ಹೊರತು ಆ ಯೋಚನೆಗೆ ಅನುಗುಣವಾಗಿ ಅವ್ರು ಅದರ ಬಗ್ಗೆ ಆ್ಯಕ್ಷನ್ ಮಾಡೋದಿಲ್ಲ.
ಹೌದು.
ಹಾಗಾಗಿ there is a beautiful saying, ಒಂದು ತುಂಬ ಅದ್ಭುತವಾದಂಥ ಸೇಯಿಂಗ್ ಇದೆ. ಏನಂದ್ರೆ, we are always getting ready to get ready but we are never ready ಅಂತ.
ನಾವು ಯಾವಾಗಲೂ ರೆಡಿ ಆಗಕ್ಕೆ ರೆಡಿ ಆಗ್ತಿರ್ತೀವಿ, ಆದರೆ ರೆಡಿ ಆಗೇ ಇರೋದಿಲ್ಲ.
ಓಕೆ ಓಕೆ ಎಸ್ ಹಾಂ ಹಂಡ್ರೆಡ್ ಪರ್ಸೆಂಟ್ ಓಕೆ
ಅಲ್ಲೇ ತುಂಬ ಮಿಸ್ಟೇಕ್ ಮಾಡುವಂಥದ್ದು. ಸಿ, ನಾನು ಒಂದು ಸಿಂಪಲ್ ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಹ್ಞೂ
ನಾವು ಮೈಸೂರಿಂದ ಬ್ಯಾಂಗ್ಳೂರ್ಗೆ ಹೋಗ್ಬೇಕಂತ ಹೇಳಿದ್ರೆ one hundred and forty kilometre stretch ಇದೆ.
ಓಕೆ
ನಾವು ನೈಟ್ ಟ್ರಾವೆಲ್ ಮಾಡ್ತಾ ಇರ್ತೀವಿ, ನೈಟ್ ಡ್ರೈವ್ ಮಾಡ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ.
ಹೌದು
ನೈಟ್ ಡ್ರೈವ್ ಮಾಡಬೇಕಾದ್ರೆ do you think ನಮಗೆ ಒನ್ ಫಾರ್ಟಿ ಕಿಲೋಮೀಟರ್ ಸ್ಟ್ರೆಚ್ಚು ಗೊತ್ತಿರೋ ಅವಶ್ಯಕತೆ ಇಲ್ಲ. ನಾವು ಏನು ಮಾಡ್ತೀವಿ, ಹೆಡ್ಲೈಟ್ ಆನ್ ಮಾಡ್ತೀವಿ. ಒಂದ್ಸಲ ನಾವು ಹೆಡ್ಲೈಟ್ ಆನ್ ಮಾಡಿದಾಗ ಅದು ಹಂಡ್ರೆಡ್ ಮೀಟರ್ ಮಾತ್ರನೇ ಬರುತ್ತೆ. ಆದರೆ ನೀವು ಹಂಡ್ರೆಡ್ ಮೀಟರ್ ತಲುಪ್ತಿದ್ದ ಹಾಗೇನೆ ನೆಕ್ಸ್ಟ್ ಹಂಡ್ರೆಡ್ ಮೀಟರ್ ಅನ್ಫೋಲ್ಡ್ ಆಗುತ್ತೆ. ಅರ್ಥ ಏನು ಅಂತ ಹೇಳಿದ್ರೆ, once you start to move,
ಹ್ಞೂ S
road appears. So same way ಲೈಫಲ್ಲೂ ಅಷ್ಟೇ, ಕ್ಲಾರಿಟಿ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ನೀವು ಆ್ಯಕ್ಷನ್ ತಗೊಂಡಾಗ.
ಕರೆಕ್ಟ್ ಹ್ಞೂ
ಬಟ್ ಆ್ಯಕ್ಷನ್ನೇ ಮಾಡ್ದೇನೆ ತುಂಬ ಜನ ಹತ್ತು ವರ್ಷದಿಂದ, ಹದಿನೈದು ವರ್ಷದಿಂದ, ಇಪ್ಪತ್ತು ವರ್ಷದಿಂದ ಕ್ಲಾರಿಟಿನೇ ಬೇಕು, ಕ್ಲಾರಿಟಿನೇ ಬಂದ ಮೇಲಿಂದ ನಾನು ಬಿಸ್ನೆಸ್ ಮಾಡ್ತೀನಿ, ಕ್ಲಾರಿಟಿ ಬಂದ ಮೇಲಿಂದ ನಾನು ವೆಲ್ತ್ ಕ್ರಿಯೇಟ್ ಮಾಡ್ತೀನಿ ಅಂತಾನೆ ಹೋದರೆ ಜನ್ಮ ಪೂರ್ತಿ ಅವ್ರು ಮಾಡೋದಿಲ್ಲ.
ಹ್ಞೂ
ನೀವು ಬಿಸ್ನೆಸ್ ಮಾಡಿ ಅಥವಾ ಜಾಬಲ್ಲಿರಿ, ಜಾಬಿಂದ ಸ್ಕೇಲ್ ಮಾಡ್ಕೊಳ್ಳಿ, ಯಾವುದೇ ಒಂದು ವಿಷಯದಲ್ಲಿ ನೀವು ಪಾರ್ಕಿಂಗ್ ಲಾಟಲ್ಲೇ ಕುತ್ಕೊಂಡು ಕಾರ್ ಒಳಗಡೆಗೆ ನನಗೆ ಕ್ಲಾರಿಟಿ ಬಂದ ಮೇಲಿಂದ ಕಾರ್ ಓಡಿಸ್ತೀನಿ ಅಂತ ಹೇಳಿದ್ರೆ ಆಗಲ್ಲ ಅದು.
ಆಗಲ್ಲ. ಹೌದು.
ಸೊ ಸೇಮ್ ವೇ ನೀವು ಒಂದ್ಸಲ ಆ್ಯಕ್ಷನ್ಗಿಳಿದ ಮೇಲಿಂದ ಕ್ಲಾರಿಟಿ ಅನ್ನುವಂಥದ್ದು ಆಟೋಮೆಟಿಕ್ಕಾಗಿ ಬರ್ತಾ ಹೋಗುತ್ತೆ.
ಹ್ಞೂ
ಸಿ, ನಾನು ತುಂಬ ಸಮಯ ಇದನ್ನು ಹೇಳಿರ್ತೀನಿ.
ಹ್ಞೂ
ಇವತ್ತು ನಾವೆಲ್ಲ ಫೋನ್ಸ್ ಯೂಸ್ ಮಾಡ್ತೀವಿ. ಒಂದು ಜಮಾನದಲ್ಲಿ ಫೋನ್ ಹಂಗಿರಲಿಲ್ಲ.
ಹ್ಞೂ
ಫೋನು ಮೇ ಬಿ ಏನೋ ಸೊ ತುಂಬ ಹಿಂಗೆ ಹಿಡ್ಕೊಂಡೆಲ್ಲ ವಯರಿಂದೆಲ್ಲ ಮಾತಾಡಿದ್ದೀವಲ್ವಾ. ಸೊ ಬಟ್ ಇವತ್ತು ಮೊಬೈಲ್ ಯೂಸ್ ಮಾಡ್ತೀವಿ ಅಂದರೆ it started somewhere, ಮತ್ತು ಇವತ್ತು ಇರುವಂಥ ಎವಲ್ಯೂಷನ್ ಇದೆ.
ಕರೆಕ್ಟ್, ಹೌದು.
ಸೊ ಸೇಮ್ ವೇ ನೀವು ಇವತ್ತು ಏನೋ ಒಂದು ಸ್ಟಾರ್ಟ್ ಮಾಡಿದ್ರೆ ನೆಕ್ಸ್ಟ್ ಐದು ವರ್ಷದಲ್ಲಿ ಸೇಮ್ ಇರೋದಿಲ್ಲ, ಅದು ಡೆಫಿನೆಟ್ಲಿ ಚೇಂಜ್ ಆಗಿರುತ್ತೆ.
ಹ್ಞೂ ಹ್ಞೂ ಹೌದು.
ಇವಾಗ ಎಷ್ಟೋ ಜನ ನಾವು ವೀಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿರ್ತಾರೆ. ನಿಮ್ಮ ಒಂದನೇ ವಿಡಿಯೋ ಮಾಡ್ದೇನೆ ನೂರನೇ ವಿಡಿಯೋ ಚೆನ್ನಾಗಿ ಬರೋದಿಲ್ಲ.
ಕರೆಕ್ಟ್ ಕರೆಕ್ಟ್ ಹೌದು.
ಆ ಒಂದನೇ ವಿಡಿಯೋ ಅನ್ನೋಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ನಿಮ್ಮ ಮಧುರವಾದ ತುಂಬ ಸುಂದರವಾದ ಮೊದಲನೇ ಹೆಜ್ಜೆ ಆಗಿರುತ್ತೆ.
ಹೆಜ್ಜೆ, ಎಸ್.
ಹಾಗಾಗಿ ನನ್ನ ಒಂದು ಫೇವ್ರೆಟ್ ವಿಷಯ ಇದೆ, ಅದನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, version one is always better than version none ಅಂತ.
ಹ್ಞೂ Okay. ಹ್ಞೂ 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 ಓಕೆ ಹಾಂ ಹಾಂ
ನಿಮ್ಮ ಸ್ಮಾಲ್ ವರ್ಷನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. See, once you started to walk, the universe will show you a path.
okay ಹ್ಞೂ ಹ್ಞೂ ಹ್ಞೂ
Because ಯಾಕಂತ ಹೇಳಿದ್ರೆ ನೀವು ಒಂದೇ ಒಂದು ಹೆಜ್ಜೆ ಇಟ್ಟರೆ ಯೂನಿವರ್ಸ್ ನಿಮ್ಮ ಜೊತೆಗೆ ನೂರು ಹೆಜ್ಜೆನೇ ಇಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ action is the key.
Yes yes ಖಂಡಿತ ಸರ್. ಸರ್, ಈಗ ಸುಮಾರು ಜನ ಈಗ ಈವನ್ ನಾನು ಒಂದಿಷ್ಟು ಗೋಲ್ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತೀವಿ. ಅಂದರೆ ಸುಮಾರು ಜನ ಈಗ ಹೇಳ್ತಾರೆ, ನಾನೊಂದು ಗೋಲ್ ಇಟ್ಕೊಂಡಿದ್ದೀನಿ ಮಾರಾಯ, ನನಗದು ಆಗ್ತಾ ಇಲ್ಲ ಅಂತಲೂ ಕೂಡ ಸುಮಾರು ಜನ ಹೇಳ್ತಾರೆ. ಪರ್ಟಿಕ್ಯುಲರ್ ಆಗಿ ನಿಮ್ಮ ಹತ್ರ ಕೇಳೋದು, ಈ ಗೋಲನ್ನು ಇಟ್ಕೊಂಡಿರ್ತಾರಲ್ಲ, ಆ ಗೋಲನ್ನು ಆಕ್ಟಿವ್ ಮಾಡೋದಕ್ಕೆ ಏನಾದರೂ ಸ್ಟೆಪ್ ಬೈ ಸ್ಟೆಪ್ ಅಂತ ಪ್ರೋಸೆಸ್ ಇದೆಯಾ, ಅಥವಾ ಯಾವುದಾದ್ರೂ ಒಂದು ರೋಡ್ ಸ್ಟೆಪ್ ಅಂತ ನಾವು ಕರಿತೀವಿ, ಅಂಥದ್ದೇನಾದರೂ ಇದ್ದರೆ ಅದನ್ನು ನಮ್ಮ ಕಾರ್ಯಕ್ರಮದಲ್ಲಿ ಹೇಳಿ ಸರ್. ಸುಮಾರು ಜನರಿಗೆ ಅದು ಹೆಲ್ಪ್ ಆಗ್ಬೋದು ಅನ್ಕೊಂತೀನಿ.
ಇದು ರಿಯಲಿ ಬ್ಯೂಟಿಫುಲ್ ಕ್ವಶನ್ ಆ್ಯಂಡ್ ತುಂಬ ಜನಕ್ಕೆ ಇದು ಅವಶ್ಯಕತೆಯೂ ಇದೆ.
ಓಕೆ, ಎಸ್.
ನನ್ನ ಸೆಷನ್ ಬರೋರು ತುಂಬ ಜನ ಇದನ್ನೇ ಹೇಳ್ತಿರ್ತಾರೆ, ಸರ್ ನನ್ನ ಹತ್ರ ವಿಷಯಗಳಿದೆ ಮೈಂಡಲ್ಲಿ, ಆದರೆ ಏನು ಮಾಡಬೇಕು ಅನ್ನೋಂಥದ್ದು ಮೂಮೆಂಟ್ ಗೊತ್ತಾಗ್ತಾ ಇಲ್ಲ.
ಹ್ಞೂ ಹ್ಞೂ ಓಕೆ. ಕರೆಕ್ಟ್.
ಅದಕ್ಕೆ ನನಗೆ ದಾರಿ ಬೇಕು ಅಂತೇಳಿ.
ಹೌದು.
ಸೊ ಹಾಗಾಗಿ ನಾನು ಇದನ್ನು ಒಂದಷ್ಟು ನೋಟ್ ಮಾಡಿ ಇಟ್ಟಿದ್ದೀನಿ. ಓಕೆ, ಸೊ ಏನನ್ನ ಆ್ಯಕ್ಚುಲ್ ಆಗಿ ಜನಗಳಿಗೆ ಹೇಳ್ಬೇಕಂತೇಳಿ.
ಹ್ಞೂ ಹ್ಞೂ ಓಕೆ
ಆ್ಯಂಡ್ ಇನ್ಫ್ಯಾಕ್ಟ್ ಇದನ್ನು ನಾನು ನಮ್ಮ ಸೆಷನ್ಸಲ್ಲಿ ತುಂಬ ಪ್ರೀಮಿಯಂ ಸೆಷನಲ್ಲಿ ಇದನ್ನು ನಾನು ಟೀಚ್ ಮಾಡಿದೆ ನಮ್ಮ ಪ್ರೋಗ್ರಾಮಲ್ಲಿ.
ಓಕೆ ಓಕೆ Okay ಹ್ಞೂ
ಅದನ್ನು ನಾನು ಇಲ್ಲಿ ಹೇಳ್ತೀನಿ. And see, honestly I tell you, next five minutes ನಾ ಏನು ಹೇಳ್ತೀನಿ ಐದು ಸ್ಟೆಪ್ಗಳನ್ನು ಅಥವಾ ಒಂದು ತ್ರೀ ಫೋರ್ ಮಿನಿಟ್ಸ್, definitely it will change the life.
ಹ್ಞೂ ಓಕೆ, ಸರಿ.
ನೀವೇನು ಆ್ಯಕ್ಷನ್ ಮಾಡಬೇಕು ಅಂದ್ಕೊಂಡು ನೀವು ಬಿಸ್ನೆಸ್ ಮಾಡಿ ಅಥವಾ ನೀವು ನೆಕ್ಸ್ಟ್ ಇನ್ನೊಂದು ಜಾಬಲ್ಲಿ ಹೈಯರ್ ಲೆವೆಲ್ ಸ್ಯಾಲ್ರಿ ಪ್ಯಾಕೇಜ್ಗೆ ಹೋಗಿ, ಇದು ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ.
ಓಕೆ
ಎಸ್ಪೆಷಲಿ ಬಿಸ್ನೆಸ್ ಮಾಡಬೇಕು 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 ಅಂತ ಹೇಳ್ಬಿಟ್ಟು ತುಂಬ ಜನ ಅದನ್ನು ಪೋಸ್ಟ್ಪೋನ್ ಮಾಡ್ತಾನೆ ಇರ್ತಾರೆ. ಅವ್ರಿಗಂತೂ ಇದು ಒನ್ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗುತ್ತೆ.
ಓಕೆ.
ಇದರಲ್ಲಿ ಫಸ್ಟ್ ಸ್ಟೆಪ್ ಏನಂತ ಹೇಳಿದ್ರೆ, there is something called some day vision ಅಂತ.
ಹ್ಞೂ ಓಕೆ ಓಕೆ ಹಾಂ ಸಮ್ ಡೇ ವಿಷನ್.
ಇದನ್ನು ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಸಮ್ ಡೇ ವಿಷನ್ ಅಂದರೆ ಇದನ್ನು ನಿಮ್ಮ ಫ್ಯೂಚರ್ ಐಡೆಂಟಿಟಿ ಅಂತ ಕರಿತೀವಿ. ಅಂದರೆ ನಾನು ಒಂದು ದಿವಸ I will become something X Y Z whatever it could be, ಒಂದು ದಿವಸ I will become this ಅಂತ ಡಿಸೈಡ್ ಮಾಡಬೇಕು.
ಹ್ಞೂ okay. ಹ್ಞೂ ಹ್ಞೂ
ಈಗ ಯಾವ ರೀತಿ, ಫಾರ್ ಎಕ್ಸಾಂಪಲ್ ನಮ್ಮ ಮೈಸೂರಲ್ಲೇ ಒಂದು ಕ್ಲೋದಿಂಗ್ ಸ್ಟೋರ್ ಅಂತ ಒಂದು ಎಕ್ಸಾಂಪಲ್ ತಗೋಣ.
Okay.
One day I will be having you know some multiple stores in my city ಅಂತ, ಅಂದರೆ ಒಂದು ನಾಲ್ಕೈದು ಸ್ಟೋರ್ಸ್ಗಳಿರುತ್ತೆ.
ಹ್ಞೂ
ಈಗ ಸ್ಟೆಪ್ ಒನ್ ಆಯ್ತಲ್ವಾ, ಇದಕ್ಕೆ ನಿಮಗೆ ನಿಮ್ಮ ಫ್ಯೂಚರ್ ಐಡೆಂಟಿಟಿ ಆಯಿತು. ನನ್ನ ಹತ್ರ ಇಷ್ಟೊಂದೆಲ್ಲ ಫ್ರಾಂಚೈಸ್ಗಳಿದೆ ಅಥವಾ ಔಟ್ಲೆಟ್ಸ್ಗಳಿದೆ ಅನ್ನುವಂಥದ್ದಾಯಿತು. ಸ್ಟೆಪ್ ಟೂನಲ್ಲಿ ಏನು ಮಾಡ್ಬೇಕಂತ ಹೇಳಿದ್ರೆ, ನನ್ನ ಮೈಂಡಲ್ಲಿ ನಾನು ನೆಕ್ಸ್ಟ್ ಅದನ್ನು ಐದು ವರ್ಷಗಳಲ್ಲಿ ಏನು ಮಾಡ್ತೀನಿ ಅನ್ನುವಂಥದ್ದನ್ನು ಡಿಸೈಡ್ ಮಾಡಬೇಕು.
ಹ್ಞೂ ಹ್ಞೂ
ಸೊ ಅಂದರೆ ಫೈವ್ ಇಯರ್ಸಿಂದ ನನಗೆ ಫುಲ್ ಫ್ಲೆಶ್ಡ್ ಆಗಿ ಎವ್ರಿ ಮಂತ್ ನನಗೆ ಟೆನ್ ಲ್ಯಾಕ್ ರುಪಿ ರೆವಿನ್ಯೂ ಬರುತ್ತೆ, ಅಥವಾ ಫೈವ್ ಲ್ಯಾಕ್ ರುಪಿ ರೆವಿನ್ಯೂ ಬರುತ್ತೆ, ಅಥವಾ ಒಂದೊಂದು ಸ್ಟೋರಿಂದ ಇಷ್ಟಿಷ್ಟು ದುಡ್ಡು ಬರುತ್ತೆ ಅನ್ನುವಂಥದ್ದು ಫೈವ್ ಇಯರ್ಸ್ ಗೋಲ್ ಆಗಿ ಕನ್ವರ್ಟ್ ಮಾಡಬೇಕು.
ಹೌದು,
ಇವಾಗ ಏನಾಯಿತು, ನಿಮ್ಮ ಹತ್ರ ದೊಡ್ಡದಾಗಿರುವಂಥ ಬಂಡೆ ಸಣ್ಣದಾಗಿರುವಂಥ ಕಲ್ಲಾಯಿತು.
ಕರೆಕ್ಟ್.
ಆ ಫೈವ್ ಇಯರ್ಸ್ ಅನ್ನುವಂಥದ್ದನ್ನ ನೆಕ್ಸ್ಟು ಸ್ಟೆಪ್ ನಂಬರ್ ತ್ರೀನಲ್ಲಿ ಏನು ಮಾಡ್ಬೇಕಂತ ಹೇಳಿದ್ರೆ, you will have to find your breakthrough ಅಂತ ಹೇಳ್ತೀನಿ.
ಹ್ಞೂ
This is my strategy.
okay
ಅಂದರೆ ನೀವು ಆ ಐದು ವರ್ಷನ ಒಂದು ವರ್ಷಕ್ಕೆ ಕನ್ವರ್ಟ್ ಮಾಡ್ಕೊಳ್ಬೇಕು. ಆ ಒಂದು ವರ್ಷದಲ್ಲಿ ಏನು ಯೋಚನೆ ಮಾಡ್ಬೇಕಂತ ಹೇಳಿದ್ರೆ, ಈ ಒಂದು ವರ್ಷದಲ್ಲಿ ಆ ಐದು ವರ್ಷನ ರೀಚ್ ಆಗೋದಕ್ಕೆ ನಾನು ಏನು ಮಾಡಬೇಕು? ಫಾರ್ ಎಕ್ಸಾಂಪಲ್ ಕ್ಲೋದಿಂಗ್ ಸ್ಟೋರ್ ಅಂತ ನಾನು ನಿಮ್ಗೆ ಹೇಳಿದೆ. ಈ ಒಂದು ವರ್ಷದಲ್ಲಿ ನಾನು ಒಂದು ಒಳ್ಳೆ ಒಂದಷ್ಟು ಬಿಲ್ಡಿಂಗ್ಸ್ಗಳನ್ನು ನೋಡಿ ಇಟ್ಕೊಳ್ಬೋದಾ, ನಾನು ಅದಕ್ಕೆ ಬೇಕಾಗಿರುವಂಥ ಅಡ್ವಾನ್ಸ್ ಅಮೌಂಟನ್ನು ಅರೇಂಜ್ ಮಾಡ್ಬೋದಾ, ಅದಕ್ಕೆ ಸಂಬಂಧಪಟ್ಟಾಗೆ ಇನ್ವೆಂಟ್ರಿಗಳನ್ನು ರೇಸ್ ಮಾಡ್ಬೋದಾ. ನನ್ನ ತುಂಬ ಪ್ರೋಗ್ರಾಮ್ಸ್ಗಳಲ್ಲಿ ಇದನ್ನು ಮಾಡಿಸ್ತೀನಿ. ಆ್ಯಂಡ್ ಒನ್ ಟು ಒನ್ ಜೊತೆ ನನ್ನ ಜೊತೆ ಕೂರೋರ್ಗೂ ಇದು ಐಡಿಯಾಗಳನ್ನ ಹೇಳ್ಕೊಡ್ತೀನಿ.
Okay.
The same thing I'm telling. Next ಒಂದು ತ್ರೀ ಮಿನಿಟ್ಸ್ ಇದನ್ನು ಪ್ರಾಪರಾಗಿ ಅರ್ಥ ಮಾಡ್ಕೊಂಡ್ರೆ I assure one hundred percent ಅವ್ರದ್ದು ಏನೇ ಗೋಲ್ಸ್ಗಳಿರಲಿ ಅಥವಾ ಏನೇ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿರಲಿ, ಒನ್ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಅಚೀವ್ ಮಾಡ್ತಾರೆ.
ಹ್ಞೂ ಓಕೆ
ಅಥವಾ ನೀವು ಯಾರು ಇನ್ವೆಸ್ಟರ್ಸ್ಗಳನ್ನು ಫೈಂಡ್ ಔಟ್ ಮಾಡಿ ಅವ್ರ ಕಡೆಯಿಂದ ಇನ್ವೆಸ್ಟ್ಮೆಂಟ್ಸ್ಗಳನ್ನು ತಗೊಳ್ಳೋದಿರ್ಬೋದು, ಅಥವಾ it could be anything which is more tangible, ಅಥವಾ ಅದನ್ನು ನಾವು ಅಸೆಸ್ ಮಾಡೋ ಹಾಗಿರಬೇಕು.
okay ಸರಿ.
ಅದಾದ ಮೇಲಿಂದ ನಾಲ್ಕನೇ ಸ್ಟೆಪ್ಪು, ಅದರೊಳಗಡೆ ಏನು ಮಾಡ್ತೀರಾ ಅಂತ ಹೇಳಿದ್ರೆ ನೀವು ಅದನ್ನು ಕ್ವಾರ್ಟರ್ ಪ್ಲಾನ್ ಅಂತ ಕರಿತೀನಿ. ಅಂದರೆ ನೈಂಟಿ ಡೇಸ್ ನಾನು ಏನು ಮಾಡ್ತೀನಿ ಅಂದರೆ ಈ ಒಂದು ವರ್ಷ ನಾನು ರೀಚ್ ಆಗೋದಕ್ಕೆ ಈ ತೊಂಬತ್ತು ದಿನಗಳ ಕಾಲ ಏನು ಮಾಡ್ತೀನಿ ನಾನು. ಫಾರ್ ಎಕ್ಸಾಂಪಲು, ಯಾವುದೋ ಒಬ್ಬ ಒಳ್ಳೆ ವೆಬ್ ಡೆವಲಪರ್ನ ನಾನು ಮೀಟ್ ಮಾಡಿದೆ, ಅವ್ರ ಕಡೆಯಿಂದ ವೆಬ್ಸೈಟನ್ನು ನಾನು ಡೆವಲಪ್ ಮಾಡಿಸ್ದೆ, ಅಥವಾ ಇನ್ಯಾರೋ ಒಬ್ಬ ವ್ಯಕ್ತಿ ಅವನ್ನ ಮೀಟ್ ಮಾಡಿ ನಂದು ಬಿಸ್ನೆಸ್ ಲೋಗೋನ ನಾನು ಪ್ರಿಪೇರ್ ಮಾಡಿಸ್ದೆ. ಈ ನೈಂಟಿ ಡೇಸಲ್ಲಿ ಅದಂತೂ ಮಾಡ್ಬೋದಲ್ವಾ?
ಹೌದು.
ಅದಾದ್ಮೇಲಿಂದ ನೆಕ್ಸ್ಟ್ ಅದನ್ನು ವೀಕಾಗಿ ಕನ್ವರ್ಟ್ ಮಾಡ್ಕೊಳ್ಬೇಕು.
ಹ್ಞೂ
ಸೊ ವೀಕಾಗಿ ಕನ್ವರ್ಟ್ ಮಾಡಿಕೊಂಡು ಈ ನೈಂಟಿ ಡೇಸ್ನ ನಾನು ರೀಚ್ ಆಗಲಿಕ್ಕೆ ಈ ವಾರ ನಾನು ಏನು ಮಾಡ್ತೀನಿ ಅಥವಾ ಈ ದಿನ ನಾನು ಏನು ಮಾಡ್ತೀನಿ, ಸಣ್ಣ ಸಣ್ಣ ಸ್ಟೆಪ್ಸು.
okay
ಸೊ ಯಾವಾಗ ಮನುಷ್ಯ ಫ್ರೀಸ್ ಆಗ್ತಾರೆ ಅಥವಾ ಅವ್ರು ಏನು ಆ್ಯಕ್ಷನ್ನ ತಗೊಳಕ್ಕಾಗಲ್ಲ ಅಥವಾ ಏನೂ ಮಾಡೋದಕ್ಕಾಗಲ್ಲ, ಎರಡೇ ಪ್ರಮುಖವಾದ ಕಾರಣ ಇರುತ್ತೆ. Number one, it's called mind freezing.
okay
Number two, it's called action freezing.
okay
But ಈ ಆಕ್ಟಿವಿಟಿಯಿಂದ ಏನಾಗುತ್ತೆ, ಅವ್ರು ಎರಡೂ ಫ್ರೀಸು ಅಂದರೆ ನಿಂತ್ಕೊಂಡ್ಬಿಟ್ಟಿರುವಂಥ ಜಾಗ ಅದೆರಡರಿಂದನೂ ಅವ್ರು ಆಚೆ ಬರ್ತಾರೆ.
okay ಹಾಂ
So that's the beauty. ಈಗ ನಾನು ಸಣ್ಣ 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 ವಿಷಯಗಳನ್ನ ಇವತ್ತು ಮಾಡ್ತಾ ಹೋದರೆ ನಾನು ಸಂಹವ್ ಒಂದು ವೀಕ್ ತಲುಪ್ತೀನಿ. ಒಂದು ವೀಕಲ್ಲಿ ನಾನು ತಲುಪಿದಾಗ ಡೆಫಿನೆಟ್ಲಿ ನಾನು ನೈಂಟಿ ಡೇಸಿಗೆ ಟಚ್ ಆಗ್ತೀನಿ. ನೈಂಟಿ ಡೇಸು ಒನ್ ಇಯರ್ಗೆ ಟರ್ನ್ ಆಗುತ್ತೆ, ಒನ್ ಇಯರು ಆಬ್ವಿಯಸ್ಲಿ ಫೈವ್ ಇಯರ್ಸಿಗೆ ಟರ್ನ್ ಆಗುತ್ತೆ.
ಎಸ್
ಆ one day I will become something ಅಂತಿದೆಯಲ್ಲ, ಅದನ್ನು ಡೆಫಿನೆಟ್ಲಿ ಅವ್ರು ಅಚೀವ್ ಮಾಡೇ ಮಾಡ್ತಾರೆ.
S ಓಕೆ ಹಾಂ ಹಾಂ S
ಸೊ ಹಾಗಾಗಿ ನಾನು ಯಾವಾಗಲೂ ಹೇಳುವಂಥದ್ದು, a baby steps will lead you to a bigger picture, not the big steps ಅಂತ.
ಹ್ಞೂ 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 ಓಕೆ ಓಕೆ ನೋಡಿ ಎಷ್ಟು ಹೆಲ್ಪ್ಫುಲ್ ಇದೆ ಇದು ಅಂತ ಹೇಳಿದ್ರೆ, ಬಹುಶಃ ಅದಕ್ಕೆ ನಾನು ಹೇಳಿದ್ದು ಈ ಸಂದರ್ಶನವನ್ನು ಯಾರು ನೋಡ್ತಾ ಇದ್ದೀರಾ ಅವ್ರು ಕಂಪ್ಲೀಟಾಗಿ ನೋಡಿ ಅಂತ. ಈ ಥರದ ಟಿಪ್ಸ್ಗಳು ಅಥವಾ ಈ ಥರದ ರೋಡ್ ಸ್ಟೆಪ್ಗಳು ಏನಾದರೂ ಬೇಕು ಅಂದರೆ ನೀವು ನಮ್ಮ ಸೀರೀಸ್ ಇವರ ಇವ್ರ ಜೊತೆಗೆ ಏನು ಮಾತಾಡಿದ್ದೀನಿ ಅದನ್ನು ನೋಡಲೇಬೇಕು. ಸರ್, ಈಗ ತುಂಬ ಜನಗಳು ಬಿಸ್ನೆಸ್ ಅಥವಾ ವೆಲ್ತ್ ಕ್ರಿಯೇಷನ್ಸ್ ಪ್ರೋಸೆಸ್ನಲ್ಲಿ ಅರ್ಧ ದಾರಿಯನ್ನು ತಲುಪಿರ್ತಾರೆ.
ಹ್ಞೂ
ಸೊ ಫುಲ್ಲು ಅವರಿಗೆ ಆಗೋದಿಲ್ಲ. ಅಂದರೆ ಕೆಲವರು ಅದನ್ನು ಈಗ ಒಂದು ಕೆಲವೊಂದು ಪ್ರಮುಖವಾಗಿ ಕೆಲವೊಂದನ್ನು ಸ್ಟಾರ್ಟೇ ಮಾಡಿರೋದಿಲ್ಲ. ಸೊ ಅವರಿಗೆ ಏನು ತಡೆ ಆಗಿರುತ್ತೆ ಸರ್? ಅಂದರೆ ನಿಮ್ಮ ಪ್ರಕಾರ, ನಿಮ್ಮ ಈಗ ನೀವು ಇಷ್ಟೊಂದು ಕ್ಲಾಸ್ಗಳನ್ನು ಮಾಡಿರ್ತೀರಾ ಅಥವಾ ಇಷ್ಟೊಂದು ಜನ ನಿಮ್ಮ ಹತ್ರ ಬಂದು ಕೆಲವೊಂದು ತರಗತಿಗಳನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ, ಆ ನೆಲೆಯಲ್ಲಿ ನಾ ಕೇಳೋದು, ಅಂಥವ್ರಿಗೆ ತಡೆ ಅನ್ನೋದಿದ್ರೆ ಅದು ಏನಾಗತ್ತೆ? ಅಥವಾ ಅವರೊಂದು ಕ್ವಶನಿಗೆ ಆನ್ಸರ್ ಕಂಡ್ಕೋಬೇಕು ಅನ್ನೋದಾದ್ರೆ ಅದು ಏನು ಅನ್ನೋದನ್ನ ಹೇಳ್ಬೋದಾ?
ನೋಡಿ, ಇದು ಮತ್ತೊಂದು ಬ್ಯೂಟಿಫುಲ್ ಕ್ವಶನ್. ಇದು ತುಂಬ ಜನಗಳ ತಲೆನಲ್ಲಿ ಇರುತ್ತೆ.
ಎಸ್,
ನಾನೇನೋ ಮಾಡಬೇಕಪ್ಪ, ಆದರೆ ನನಗೆ ಏನೋ ತಡೀತಾ ಇದೆ, ಬಟ್ ನಾನು ಮುಂದೆ ಹೋಗೋಕ್ಕಾಗ್ತಾ ಇಲ್ಲ, ಏನೋ ಸ್ಟಾರ್ಟ್ ಮಾಡಬೇಕು ಬಟ್ ಆಗ್ತಾ ಇಲ್ಲ.
ಹೌದು, ಆಗ್ತಾ ಇಲ್ಲ.
ಇದು ಮೊದಲನೇ ಟೈಮ್ ಆನ್ಸರ್ ಮಾಡಿದ್ದು, ಬಟ್ ಇದನ್ನು ಸ್ವಲ್ಪ ಡೀಪಾಗಿ ಹೇಳ್ತೀನಿ.
ಕರೆಕ್ಟ್. Yes sir.
ಈಗ ನಾನು ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಬ್ಯಾಕು ಒಬ್ಬರ ಜೊತೆ ಒನ್ ಟು ಒನ್ ಸೆಷನಲ್ಲಿ ಕೂತಿದ್ದೆ. ಅಂದರೆ ನನ್ನ ಜೊತೆ ಅಪಾಯಿಂಟ್ಮೆಂಟ್ ಬುಕ್ ಮಾಡಿ ಬಂದಾಗ ಅವ್ರ ಜೊತೆ ನಾನು ಕೇಳ್ತಾ ಇದ್ದೆ, then ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ನೆಕ್ಸ್ಟ್ ನಿಮ್ಮ ಲೈಫಲ್ಲಿ ಅಂತ ಒಂದು ಕ್ವಶನ್ ಕೇಳಿದೆ.
ಓಕೆ. ಹಾಂ. ಹ್ಞೂ ಹ್ಞೂ ಓಕೆ.
Then ಈ ಸರ್ ಸರ್ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು.
ಹಾಂ ಹಾಂ
ಓಕೆ, ಅದಾಮೇಲಿಂದ ಫೈನ್, ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಬಿಸ್ನೆಸ್ ಏನೋ ಸ್ಟಾರ್ಟ್ ಮಾಡಿದ್ದೀರಾ?
ಓಕೆ
ಸರ್ ಮಾಡಿದೆ ಸರ್, ಬಟ್ ಫೇಲ್ ಆಗೋಯ್ತು ಬಿಸ್ನೆಸ್ ಅಂತ. ಅದಾದಮೇಲೆ ಏನು ಮಾಡಿದ್ರಿ? ಅಲ್ಲೇ ಬಿಟ್ಬಿಟ್ಟೆ ಅಂತೇಳಿ.
ಓಕೆ.
ಸೊ ಅವ್ರದ್ದು ನಾನು ಸ್ವಲ್ಪ ಡೀಪರಾಗಿ ನೋಡಿದಾಗ ನಾನು ಅರ್ಥ ಮಾಡ್ಕೊಂಡಿದ್ದೆ ಏನಂತ ಹೇಳಿದ್ರೆ, ಇದು ತುಂಬ ಜನಗಳು ಈ ಮಿಸ್ಟೇಕ್ ಮಾಡಿರ್ತಾರೆ, ಆ ವ್ಯಕ್ತಿದ ಒಬ್ಬರದೇ ಅಲ್ಲ ಇದು.
ಹ್ಞೂ
So people start business with panic, not with the purpose.
Yes.
ನೀವು ತುಂಬ ಜನ ಹೋಗ್ಬಿಟ್ಟು ಕೇಳಿ, ಏನಕ್ಕೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಏನಕ್ಕೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು?
ಹ್ಮ್ ಹ್ಮ್
ನನ್ನ ಜಾಬಲ್ಲಿ ತುಂಬ ಪ್ರೆಷರು ಸರ್, ನನ್ನ ಬಾಸು ಬೆಳಿಗ್ಗೆ ಎದ್ದ ತಕ್ಷಣ ರಿಪೋರ್ಟ್ ಕೇಳ್ತಾನೆ, ಸಾಯಂಕಾಲ ಆದ ತಕ್ಷಣ ಎಂಡ್ ಆಫ್ the report ಕೇಳ್ತಾನೆ ಸರ್.
ಹ್ಮ್ ಸತ್ಯ. ಹಾ,
ಆ ಎಕ್ಸೆಲ್ ಶೀಟ್ ಕಳಿಸಿ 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 ಬೇಜಾರಾಗ್ಬಿಟ್ಟಿದೆ ನನಗೆ.
ಕರೆಕ್ಟ್ Correct correct.
I don't want to be in job, that's why I want to start the business.
Hmm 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 correct.
Is it the reason to start a business?
ಹ್ಮ್ ಹ್ಮ್
ಆಗಲ್ಲ. ಸೊ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಪರ್ಪಸ್ ಇಂಪಾರ್ಟೆಂಟು. ನೀವು ಏನಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು.
ಬಟ್ ನೀವು ರಾಂಗ್ ನೋಷನಲ್ಲಿ ನೀವು ಏನನ್ನ ಸ್ಟಾರ್ಟ್ ಮಾಡಿದ್ರು ಅದು ರಾಂಗ್ ನೋಷನಲ್ಲೇ ಎಂಡ್ ಆಗುತ್ತೆ.
ಹ್ಮ್ ಓಕೆ ಓಕೆ
ನೀವು ಯಾವುದೋ ಒಂದು ರೈಟ್ ಆಸ್ಪೆಕ್ಟ್ಸ್ಗಳಿಂದ ಇಟ್ಕೊಂಡಿಲ್ಲ ಅಂತ ಇಟ್ಕೊಳ್ಳಿ. ಈಗ ತುಂಬ ಜನ ಕೇಳಿ, ಏನಕ್ಕೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಿ? They will say I want to earn profit, ಅದಕ್ಕೋಸ್ಕರ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು.
ಹೌದು.
ಸಿ, ನಾ ಒಂದು ಹೇಳೋಂಥದ್ದು, ನೀವು ಮೂರ್ನಾಲ್ಕು ಬಿಸ್ನೆಸ್ಸು ಮಾಡಿ ಸೋತಿರೋರು ಇರ್ತಾರಲ್ಲ, ಅಥವಾ ಈಗ ಯಾವುದೋ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರಲ್ಲ, ಅಥವಾ ವೆಲ್ತ್ ಕ್ರಿಯೇಷನ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರಲ್ಲ, ಅವ್ರದ್ದೆಲ್ಲ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಅವ್ರು ಅನ್ಕೊಳ್ತಾರೆ ನನ್ನ ಲೈಫಲ್ಲಿ ನನಗೇನು ವರ್ಕ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್ yes
ಆದರೆ ಅವ್ರು ಏನು ವರ್ಕ್ ಆಗ್ತಾ ಇಲ್ಲ ಅಲ್ಲ, ಅವ್ರದ್ದು ಒಂದು ಒಂದು ಅನ್ಆನ್ಸರ್ಡ್ ಕ್ವಶನ್ ಏನು ಗೊತ್ತಾ, ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದನ್ನ ಯಾಕೆ ಮಾಡ್ತಾ ಇದ್ದೀನಿ ಅಂತ ಪರ್ಪಸನ್ನು ಅಟ್ಯಾಚ್ ಮಾಡ್ಕೊಂಡಿರೋದಿಲ್ಲ. ಅವ್ರಿಗೆ ಏನಂದ್ರೆ ಪ್ರಾಫಿಟ್ ಮಾಡ್ಬೇಕು, ಅದು ಒಂದು ಮೇಯ್ನ್ ಉದ್ದೇಶ ಇರುತ್ತೆ.
yes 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 correct correct.
Of course that is important. ಆದರೆ ಅದಕ್ಕಿಂತ ಮಿಗಿಲಾಗಿ ಏನು ಗೊತ್ತಾ, ಪ್ರಾಫಿಟ್ ಅನ್ನೋದು ಒಂದು ಔಟ್ಕಮ್.
ಹ್ಮ್
ಆದರೆ ನೀವು ಔಟ್ಕಮ್ ಮೇಲೆ ಹಕ್ಕನ್ನು ಸಾಧ್ಸಕ್ಕೆ ಹೋಗ್ತೀರಿ, ಅದಾಗ್ಲಿಕ್ಕಿಲ್ಲ. ಸೊ ತುಂಬ ಜನ ಮಾಡೋದೇ ಮಿಸ್ಟೇಕ್ ಇದೆ. ಈಗ ಒಂದು ರೋಸ್ ಹೂವು ಬೆಳೆಸ್ಬೇಕು ನಾನು ಅಂತ ಹೇಳಿದ್ರೆ, ರೋಸ್ ಗಿಡದಲ್ಲಿ ಆ ಫ್ಲವರ್ ಹಿಂಗೆ ಇರಬೇಕು, ಇಷ್ಟೇ ಕಾಂಟ್ರಾಸ್ಟ್ ಇರಬೇಕು, ಇಷ್ಟೇ ಕಲರಿಂಗ್ ಇರಬೇಕು ಅಂತ ಬಿಟ್ಟು ನನ್ನ ಕೈಲಿ ಖಂಡಿತ ಇಲ್ಲ. ಆದರೆ ನನ್ನ ಕೈಲಿ ಏನಿದೆ, ಅದು ಗೊಬ್ಬರ ಯಾವ ರೀತಿ ಹಾಕಬೇಕು, ನೀರು ಯಾವ ರೀತಿ ಹಾಕಬೇಕು ಅನ್ನೋಂಥದ್ದು ಅಷ್ಟೇ ಇರುತ್ತೆ.
ಹೌದು ಹೌದು.
ಸೊ ಇನ್ಪುಟ್ ಮೇಲೆ ಫೋಕಸ್ ಮಾಡೋ ಬದಲು ಎಲ್ಲರೂ ಔಟ್ಪುಟ್ ಮೇಲೆ ಫೋಕಸ್ ಮಾಡಿದಾಗ ಒನ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರೋದಿಲ್ಲ.
ಹ್ಮ್ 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 ಹ್ಮ್
ಸೊ that's why ನಾನು ತುಂಬ ಜನ ಹೇಳುವಂಥದ್ದು, your profit is just a reflection of your purpose, not your panic ಅಂತ.
yes yes. ಹ್ಮ್
ತುಂಬ ಜನ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಯಾಕೆ, ಅವ್ರ ಲೈಫಲ್ಲಿ ಸೀರಿಯಸ್ನೆಸ್ ಇದೆ, ಬಿಸ್ನೆಸ್ ಮಾಡಬೇಕು ಅನ್ನೋಂಥದ್ದು ಉದ್ದೇಶ ಇದೆ, ವೆಲ್ತ್ ಕ್ರಿಯೇಟ್ ಮಾಡಬೇಕು ಅಂತಿದೆ.
ಹ್ಮ್
ಆದ್ರೆ ಅವರು ಪ್ಯಾನಿಕ್ಕಿಂದ ಸ್ಟಾರ್ಟ್ ಮಾಡ್ತಾರೆ. ಪ್ಯಾನಿಕ್ಕಿಂದ ಯಾವ ಸ್ಟಾರ್ಟ್ ಮಾಡ್ತಾರೆ, ಆದ್ರೆ ಎಂಡ್ ಯಾವತ್ತೂ ಸಕ್ಸಸ್ಫುಲ್ ಆಗಿ ಆಗಿರೋದಿಲ್ಲ.
ಹ್ಮ್
ಪರ್ಪಸ್ ಇಂದ ಯಾವುದನ್ನ ಸ್ಟಾರ್ಟ್ ಮಾಡ್ತಾರೆ ಅದು ಮಾತ್ರ ಅವ್ರಿಗೆ ಲಾಂಗ್ ಟರ್ಮ್ ಸಕ್ಸಸ್ ಅನ್ನು ಕೊಟ್ಟಿರುತ್ತೆ.
ಸರಿ, ಈಗ ಇನ್ನೊಂದು ಪ್ರಶ್ನೆ ಸರ್. ಈಗ ಸುಮಾರು ಜನ ಹೇಳ್ತಾರೆ ನಾನು ಖುಷಿ ಆದ್ರೆ ಕೆಲವೊಂದನ್ನ ಮಾಡ್ತೀನಿ ಅಂತ. ಬಹುಶಃ ಈ ಬಿಸ್ನೆಸ್ ಹಂಗೆ ಅಂತ ಅನ್ಕೊಂತೀನಿ. ಅಂದ್ರೆ ನಾನು ನಿಮ್ಮ ಹತ್ರ ನೇರವಾಗಿ ಕೇಳೋದು, ಈ ಬಿಸ್ನೆಸ್ ಅನ್ನೋದನ್ನ ನಾವು ಯಾವಾಗ್ಲೂ ಶುರು ಮಾಡ್ತೀವಲ್ಲ, ಇದನ್ನ ಖುಷಿಗೆ ಮಾಡೋದಾ ಅಥವಾ ಅದಕ್ಕಿಂತ ಮೀರಿದ್ದೇನಾದ್ರೂ ಇದೆ ಅಂತ ಮಾಡೋದಾ, ಹೇಗೆ?
ನೋಡಿ, ಈಗ ನಾನು ನೀವು ಮಾತಾಡ್ತಾ ಇದ್ದೀವಿ, ಇದನ್ನ ನಾನು ಖುಷಿಗೋಸ್ಕರ ಮಾತಾಡ್ತಾ ಇಲ್ಲ.
ಹೌದು. ಹ್ಮ್
ಜನಗಳಿಗೆ ಇನ್ಫಾರ್ಮೇಶನ್ ಕೊಡ್ತಾ ಇರೋದ್ರೂ ಖುಷಿಗೋಸ್ಕರ ಕೊಡ್ತಾ ಇಲ್ಲ, ಖುಷಿಯಿಂದ ಕೊಡ್ತಾ ಇದ್ದೀನಿ.
ಎಸ್,
ಇದೆರಡಕ್ಕೂ ಡಿಫ್ರೆನ್ಸ್ ಇದೆ.
ಕರೆಕ್ಟ್.
ಯಾವಾಗ ಮನುಷ್ಯ ಈಗ ಯಾರನ್ನಾರು ಹೋಗ್ಬಿಟ್ಟು ಕೇಳಿ, ನೀವೇನಕ್ಕೆ ಬಿಸ್ನೆಸ್ ಮಾಡ್ತೀರಾ ಸರ್? ದುಡ್ಡು ಮಾಡಬೇಕು, ಅದಾದ್ಮೇಲಿಂದ ಏನು ಮಾಡಬೇಕು? ಹ್ಯಾಪಿಯಾಗಿರ್ತೀನಿ ಅಂತ. ಅಂದರೆ ಹ್ಯಾಪಿನೆಸ್ ಅನ್ನೋಂಥದ್ದು long term outcome which is not there in their control.
ಹ್ಞೂ
ಅದನ್ನು ಅವರು ಲಾಂಗ್ ಟರ್ಮಲ್ಲಿ ಎಕ್ಸಿಸ್ಟಲ್ಲಿ ಎಂಜಾಯ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಬಟ್ ಹಂಗೆ ವರ್ಕ್ ಆಗ್ಲಿಕ್ಕಿಲ್ಲ ಅದು.
ಹ್ಞೂ ಹ್ಞೂ
ಫ್ಯಾಕ್ಟ್ ಏನಂತ ಹೇಳಿದ್ರೆ, ನೀವು ಯಾವುದೋ ಒಂದು ವಿಷಯದಲ್ಲಿ ಏನೋ ಒಂದು ಸ್ಟಾರ್ಟ್ ಮಾಡ್ತೀರಿ, ವೆಲ್ತ್ ಕ್ರಿಯೇಷನ್ ಸ್ಟಾರ್ಟ್ ಮಾಡ್ತೀರಿ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಿ, ಅದನ್ನು ಲಾಂಗರ್ ಡ್ಯೂರೇಷನಲ್ಲಿ ಅದರ ಔಟ್ಕಮ್ ಆಗಿರುವಂಥ ಹ್ಯಾಪಿನೆಸ್ನ ಹುಡುಕ್ಬೇಡಿ. ನೀವು ಹ್ಯಾಪಿನೆಸ್ಸಿಂದ ಏನು ಸ್ಟಾರ್ಟ್ ಮಾಡ್ತೀರಲ್ಲ, ಅದು ಒನ್ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗುತ್ತೆ.
ಓಕೆ.
ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ಇವಾಗ ತುಂಬ ಜನಗಳು ಅವ್ರ ಲೈಫಲ್ಲಿ ತುಂಬಾನೇ ಪ್ಲಾನ್ಸ್ಗಳನ್ನ ಮಾಡ್ತಿರ್ತಾರೆ, ಒಂದಲ್ಲ ಎರಡಲ್ಲ ಸಿಕ್ಕಾಪಟ್ಟೆ ಪ್ಲಾನ್ಸ್ಗಳನ್ನ ಮಾಡ್ತಿರ್ತಾರೆ, ಬರೀತಾರೆ, ಅಫರ್ಮೇಷನ್ ಬರೀತಾರೆ, ವಿಜುವಲೈಸೇಷನ್ ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ.
ಹ್ಞೂ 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 ಹ್ಞೂ
ಬಟ್ ಸ್ಟಿಲ್ ಯಾಕೆ ತುಂಬ ವಿಷಯಗಳಲ್ಲಿ ಅವ್ರಿಗೆ ವಿಷಯ ಅವ್ರು ಅನ್ಕೊಂಡಿದ್ದೆಲ್ಲ ಮ್ಯಾನಿಫೆಸ್ಟ್ ಆಗೋದಿಲ್ಲ ಅಂತ ಹೇಳಿದ್ರೆ, ಅವ್ರು ಯಾವುದೇ ಒಂದನ್ನು ಮಾಡಿದ್ರು ಅದ್ರ ಹಿಂದೆ ಇರುವಂಥ ಸತ್ವ, ಆ ಹ್ಯಾಪಿನೆಸ್ ಅನ್ನುವಂಥ ಮೂಮೆಂಟ್ಸು ಅದು ಮಿಸ್ಸಿಂಗ್ ಪೀಸ್ ಆಗಿರುತ್ತೆ ಅಲ್ಲಿ.
ಹ್ಞೂ ಹ್ಞೂ ಓಕೆ.
ನೀವು ಯಾವುದನ್ನ ಖುಷಿ ಖುಷಿಯಿಂದ ಮಾಡ್ತೀರಲ್ಲ, ಅದು ಮಾತ್ರ ನಿಮಗೆ ಸಕ್ಸಸ್ಸನ್ನು ಕೊಟ್ಟಿರುತ್ತೆ. ಸೊ ಯಾವಾಗ ಅವರು ಖುಷಿಯಿಂದ ಏನು ಮಾಡಲ್ಲ ಅಂದರೆ, ಈಗ ಒಂದೇನೋ ಸ್ಟಾರ್ಟ್ ಮಾಡಬೇಕು, ಸೊ ಮಾಡಿಬಿಟ್ರು, ಅದು ಆದ್ಮೇಲಿಂದ ನನ್ ಈಗ ನೋಡಿ ತುಂಬ ಜನ ನೀವೆಲ್ಲ ಎಕ್ಸಾಂಪಲ್ ಕೇಳಿರ್ತೀರಿ, ನೀವು ಯಾವಾಗ ಖುಷಿಯಾಗಿರ್ತೀರ? ನಾನು ಎಸ್ ಎಲ್ ಸಿ ಪಾಸ್ ಆದಮೇಲೆ, ಅದಾದ್ಮೇಲಿಂದ ಏನಾಗುತ್ತೆ, ಪಿ ಯು ಸಿ ಪಾಸ್ ಆದಮೇಲೆ, ಆಮೇಲೆ ಜಾಬ್, ಮದುವೆ, ಮಕ್ಕಳು, ಸೊ ಹಿಂಗೆ ಹೋಗ್ತಾ ಇರುತ್ತದು.
ಎಸ್.
ಈ ಬೀರ್ಬಲ್ದೊಂದು ಸ್ಟೋರಿ ಇದೆ, ನೀವು ಕೇಳಿರ್ತೀರ, ಅವನು ಕುದುರೆಗೆ ಆ ಒಂದು ಹುಲ್ಲುನ ಒಂದು ಮುಂದಗಡೆ ಕಡ್ಡಿನಲ್ಲಿ ಕಟ್ಬಿಟ್ಟು ಓಡಿಸ್ತಾ ಇರ್ತಾನೆ ಅಂತ.
ಹ್ಞೂ ಹ್ಞೂ ಹಾಂ, ಹೌದು,
ಸೊ ಜನಗಳು ಹಾಗೇನೆ ಖುಷಿನ ಎಲ್ಲೋ ಒಂದು ಕಡೆ ಇಟ್ಕೊಂಡು, ಅಂದ್ರೆ ಮುಂದೆ ಎಲ್ಲೋ ಸಿಗುತ್ತೆ, ಮುಂದೆ ಎಲ್ಲೋ ಸಿಗುತ್ತೆ ಅಂತ ಓಡ್ತಿರ್ತಾರೆ. ಬಟ್ ಒನ್ ಡೇ ಅವ್ರ ಫುನರಲ್ಗೆ ರೆಡಿ ಮಾಡ್ತಿರ್ತಾರೆ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು,
ಬಟ್ ಫ್ಯಾಕ್ಟ್ ಏನಂತ ಹೇಳಿದ್ರೆ, ಯಾವುದೇ ಮನುಷ್ಯ ಖುಷಿಯಿಂದ ಸ್ಟಾರ್ಟ್ ಮಾಡಬೇಕು ಹೊರತು ಖುಷಿಗೋಸ್ಕರ ಸ್ಟಾರ್ಟ್ ಮಾಡಬಾರ್ದು.
ಮಾಡಬಾರ್ದು.
ಸೊ ಈ ಒಂದು ಸಣ್ಣ ಮೈಂಡ್ ಶಿಫ್ಟ್ ಇದೆಯಲ್ಲ, ಅಂದರೆ ನಾನು ಏನನ್ನು ಮಾಡಿದ್ರು ಖುಷಿಗೋಸ್ಕರ ಮಾಡ್ತಾರಲ್ಲ, ನಾನು ಖುಷಿಯಿಂದ ಮಾಡ್ತಾ ಇದ್ದೀನಿ.
ಹ್ಞೂ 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 ಕರೆಕ್ಟ್. ಎಸ್ ಎಸ್.
ಇದು ಒಂದೇ ಒಂದು ಸಣ್ಣ ಮೈಂಡ್ ಸೆಟ್ ಇದೆಯಲ್ಲ, ಇದು ಒಂದು ಚೇಂಜ್ ಆದರೂ ಸಾಕು.
ಹ್ಞೂ ಹ್ಞೂ
ಆ್ಯಂಡ್ ಡೆಫಿನೆಟ್ಲಿ ಇದು ಅವರ ಎನರ್ಜಿನ ಚೇಂಜ್ ಮಾಡುತ್ತೆ. ಒಂದ್ಸಲ ಅವ್ರ ಎನರ್ಜಿ ಯಾವಾಗ ಅದರೊಳಗಡೆ ಚೇಂಜ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅವರು ಬರುವಂಥ ಔಟ್ಕಮ್ಸ್ಗಳು ಸಹ ಚೇಂಜ್ ಆಗ್ತಾ ಹೋಗುತ್ತೆ.
ನೀವು ತುಂಬ ಕಡೆ ಹೇಳ್ತಾ ಇರೋದನ್ನ ಕೇಳಿದ್ದೆ ನಾನು. ಅಂದರೆ ಈ ಬಿಸ್ನೆಸ್ ಅಥವಾ ವೆಲ್ತ್ ಕ್ರಿಯೇಷನ್ನಲ್ಲಿ ನಮ್ಮ ಸಹವಾಸಗಳು ಅಥವಾ ನಮ್ಮ ಸುತ್ತಮುತ್ತಲ ಸಂಬ ಸಂಬಂಧಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಅಂದರೆ ಲಾಸ್ಟ್ ಟೈಮ್ ನಾವು ಸಹ ಈ ಥರ ಕಾರ್ಯಕ್ರಮ ಮಾಡಿದಾಗಲೂ ಕೂಡ ನೀವು ಅದನ್ನು ಹೇಳಿದ್ರಿ. ಅಂದರೆ ಈಗ ಈ ಜರ್ನಿಯಲ್ಲಿ ಸರ್, ನಿಮ್ಮ ಪ್ರಕಾರ ಇವೆಲ್ಲ ಎಷ್ಟು ಸ್ಟ್ರಾಂಗ್ ಆಗಿ ಹೌದು ಅಂತ ಅನಿಸುತ್ತೆ ಸರ್?
ನೋಡಿ, don't question your worth, question your environment ಅಂತ.
ಹ್ಞೂ
Because your environment is so stronger than your will power ತುಂಬ ಸಮಯದಲ್ಲಿ.
S. ಹ್ಞೂ ಹ್ಞೂ
ಸಿ, ಎರಡು ಸಾವಿರದ ಏಳನೇ ಇಸ್ವಿನಲ್ಲಿ ಒಬ್ಬ, ನೀವು ಅವ್ರ ಬಗ್ಗೆ ಓದಿರ್ತೀರ, ಜೊಶುವಾ ಬೆಲ್ ಅಂತ ಹೇಳಿ. ಅವರು ಇಡೀ ವರ್ಲ್ಡಲ್ಲೇ ಫೇಮಸ್ ಗಿಟಾರಿಸ್ಟು.
ಹ್ಞೂ ಹ್ಞೂ ಓಕೆ.
ಸೊ ಅವರು ಮೂರು ಮಿಲಿಯನ್ ಇರುವಂಥ, ಅಂದರೆ ತ್ರೀ ಡಾಲರ್ ಮಿಲಿಯನ್ ಇರುವಂಥ ಗಿಟಾರನ್ನ ಒಂದು ಮೆಟ್ರೋ ಸ್ಟೇಷನ್ ಕೆಳಗಡೆ ನಿಂತ್ಕೊಂಡು ನುಡಿಸ್ತಾ ಇರ್ತಾರೆ.
ಓಕೆ
ಬಟ್ ಇದು ಎಕ್ಸ್ಪೆರಿ ಎಕ್ಸ್ಪೆರಿಮೆಂಟ್ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಅಂತ ಹೇಳಿ ಕರೀತಾರೆ.
ಓಕೆ
ಅದ್ರಲ್ಲಿ ಬಂದಂಥ ಜನಗಳೆಲ್ಲ ಇವ್ನು ಯಾರೋ ಇವನು ಇಲ್ಲಿ ನುಡಿಸ್ತಾ ಇದ್ದಾನೆ, ಯಾರೋ ಬೀದಿ ಹೋಕ ಅಂತ ಹೇಳ್ಬಿಟ್ಟು ಒಂದಷ್ಟು ದುಡ್ಡನ್ನ ಅವನು ಕೊಟ್ಟೋಗಿರ್ತಾರೆ.
ಹೌದು.
ಆದರೆ ಇನ್ಫ್ಯಾಕ್ಟ್ ಏನಂತ ಹೇಳಿದ್ರೆ, ಆ ಜೊಶುವಾ ಬೆಲ್ ಅನ್ನುವಂಥವನು ಅದರ ಹಿಂದಿನ ದಿವಸ ಒಂದು ಆಡಿಟೋರಿಯಂನಲ್ಲಿ three hundred dollars per seat ಥರ, ಅಂದರೆ ಪರ್ ಟಿಕೆಟ್ ಥರ ಅವನು ಅದೇ ಪರ್ಫಾರ್ಮೆನ್ಸನ್ನು ಅಲ್ಲೂ ಸಹ ಕೊಟ್ಟಿರ್ತಾನೆ.
ಹ್ಞೂ
ಸೇಮ್ ಪರ್ಫಾರ್ಮೆನ್ಸ್ನ ಅವನು ಮೆಟ್ರೋ ಸ್ಟೇಷನ್ ಕೊಟ್ಟಿದ್ದ, ಆದರೆ ಅವನು ಸಿಕ್ಕಿದ್ದು ಮೂವತ್ತು ನಲ್ವತ್ತು ಡಾಲರು.
ಕೊಟ್ಟಿರ್ತಾರೆ. ಹೌದು.
ಆದರೆ ಅದೇ ಪರ್ಫಾರ್ಮೆನ್ಸನ್ನು ಅವನು ಯಾವಾಗ ಒಂದು ಆಡಿಟೋರಿಯಮಲ್ಲಿ ಕೊಟ್ಟಿದ್ದ, ಆವಾಗ ಅವನಿಗೆ ತ್ರೀ ಹಂಡ್ರೆಡ್ ಡಾಲರ್ಸ್ ಪರ್ ಸೀಟಿಗೆ ಸಿಕ್ಕಿತ್ತು, which absolute mean is. So ಯಾವಾಗ ಮನುಷ್ಯ ಅವನ ಎನ್ವಿರಾನ್ಮೆಂಟ್ ರಾಂಗ್ ಆಗಿರುತ್ತೆ, ಅವನಿರುವಂಥ ಪರಿಸ್ಥಿತಿಗಳು ರಾಂಗ್ ಆಗಿರುತ್ತೆ, ಅವನಿರುವಂಥ ಸರೌಂಡಿಂಗ್ಸ್ಗಳು ರಾಂಗ್ ಆಗಿರುತ್ತೆ, ರೈಟ್ ಟ್ಯಾಲೆಂಟ್ ಸಹ ಅಲ್ಲಿ ಕೆಲ್ಸಕ್ಕೆ ಬರೋದಿಲ್ಲ.
ಹ್ಞೂ
ಬಟ್ ತುಂಬ ಜನ ಏನು ಮಿಸ್ಟೇಕ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಸಾಕಷ್ಟು ಜನ ಜನನ ನೋಡಿದ್ದೀನಿ, ಅವ್ರುಗಳಿಗೆ ಎಷ್ಟೇ ಪವರ್ಫುಲ್ ಆಗಿರಲಿ ಅವರ ಬಿಸ್ನೆಸ್ಸು ಅಥವಾ ಅವರ ವೆಲ್ತ್ ಕ್ರಿಯೇಷನ್ ಜರ್ನಿ, ಅವರ ಜಾಬು ಯಾವ್ದಾರು ಆಗಿರಲಿ, ಅವ್ರು ಅದಕ್ಕೆ ಒಂದು ಪರ್ಫೆಕ್ಟ್ ಪ್ಲೇಸಲ್ಲಿ ಅವರಿಲ್ಲ ಅಂತ ಹೇಳಿದ್ರೆ, ಅಥವಾ ಪರ್ಫೆಕ್ಟ್ ರೀತಿನಲ್ಲಿ ಅವರ ಒಂದು ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ, one hundred percent utter failure ಅನ್ನೋಂಥದ್ದು ಬರುತ್ತೆ, ಅಥವಾ they will be underrated ಅಥವಾ under valued.
ಹ್ಞೂ Okay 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 sir, ಈ ಕಾರ್ಯಕ್ರಮದಲ್ಲಿ ನಮ್ಮ ಜನಗಳಿಗೊಂದು ಒಂದು ಏನಾದರೂ ಒಂದು ಕೀ ಪಾಯಿಂಟು ಅಥವಾ ಬೇರೆ ಏನಾದರೂ ಕೊಡೋಣ ಅಂತ ಇದನ್ನು ಕೇಳ್ತಾ ಇದ್ದೀನಿ. ಅಂದರೆ ಈಗ ಜನಗಳು ಲಾಂಗ್ ಟರ್ಮಲ್ಲಿ ಸ್ಟಿಕ್ ಆಗಬೇಕು ಅಂತ ಇದ್ದರೆ ಏನು ಮೇಜರ್ ಪಾಯಿಂಟ್ ಇದೆ ಅನ್ನೋದನ್ನು ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಇದರಿಂದ ಅವರಿಗೊಂದು ಬೆನಿಫಿಟ್ ಆಗುತ್ತೆ ಅಂತ ಅನ್ಕೊಂತೀನಿ ಸರ್. ಅದನ್ನೇನಾದರೂ ನಮ್ಗೆ ತಿಳಿಸ್ಕೊಡ್ಬೋದಾ ನೀವು?
So it's one hundred percent.
S.
ಇದೇನಂದ್ರೆ ನಾ ಹೇಳುವಂಥದ್ದು ಇದು ಒನ್ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗಲ್ಲ, <laughs> ಆದ್ರೂ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ.
ಹಾಂ ಓಕೆ ಓಕೆ ಹಾಂ ಎಸ್
ಇದು ನಿಜವಾಗ್ಲೂ ಹೇಳ್ತೀನಿ, ಇದು ಅರ್ಥ ಆಗಲ್ಲ, ಆದರೆ ಟ್ರೈ ಮಾಡಿ ಅರ್ಥ ಮಾಡ್ಕೊಳ್ಳಿಕ್ಕೆ.
ಹಾಂ ಓಕೆ
ನೋಡಿ, ಯಾರು ತನ್ನದೇ ಸ್ವಂತ ದೃಷ್ಟಿಯಲ್ಲಿ
ಹಾಂ ಹ್ಞೂ
ತನ್ನನ್ನು ಗ್ರೇಟ್ ಆಗಿ ಕಾಣಿಸೋ ಹಾಗೆ ಮಾಡಿದ್ನೋ ಅವನು ತನ್ನದೇ ದೃಷ್ಟಿಯಲ್ಲಿ ಗ್ರೇಟ್ ಆಗಿ ಕಾಣಿಸ್ತಾನೆ.
ಓಕೆ
ಇದು ನಿಮ್ಗೂ ಅರ್ಥ ಆಗಿಲ್ಲ. <laughs> ಸೊ ಅರ್ಥ ಏನಂದ್ರೆ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಯಾರು ನಮ್ಮ ದೃಷ್ಟಿನಲ್ಲಿ ನಮ್ಮನ್ನೇ ಶ್ರೇಷ್ಠವಾಗಿ ಕಾಣಿಸೋ ಹಾಗೆ ಮಾಡ್ತಾರೋ ಅವ್ರು ಯಾವಾಗಲೂ ನಮಗೆ ಶ್ರೇಷ್ಠವಾಗಿ ಇರ್ತಾರೆ.
<laughs> ಓಕೆ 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 ಹ್ಞೂ ಎಸ್ ಹ್ಞೂ
ಅಂದ್ರೆ ನಾನೊಬ್ಬರ ಜೊತೆ ಇದ್ದಾಗ ಅವ್ರು ನನಗೆ ಗುಡ್ ಫೀಲಿಂಗ್ಸ್ಗಳನ್ನ ಕೊಟ್ಟಿದ್ರು ಅಂತ ಇಟ್ಕೊಳ್ಳಿ, ಅವ್ರ ಜೊತೆ ಇದ್ದಾಗ ಗ್ರೇಟ್ ಫೀಲಿಂಗ್ಸ್ಗಳು ಬರ್ತಾ ಇತ್ತು ಅಂತ ಇಟ್ಕೊಳ್ಳಿ.
ಹ್ಞೂ
ಸೊ ನನಗೆ ನಾನು ಗ್ರೇಟ್ ಅನ್ನುವಂಥದ್ದನ್ನ ಫೀಲ್ ಮಾಡಿಸಿದಂಥ ಮನುಷ್ಯ ಆಟೋಮೆಟಿಕ್ ಆಗಿ ಗ್ರೇಟ್ ಆಗಿ ಕಾಣಿಸ್ತಾನೆ. ಇದು ಉಲ್ಟಾನೂ ಇರುತ್ತೆ, ತುಂಬಾ ಸಂಬಂಧಗಳಲ್ಲೂ ಅದಾಗುತ್ತೆ.
ಎಸ್ ಹೌದು,
ನೀ ಸರಿ ಇಲ್ಲ, ಬೆಳಿಗ್ಗೆಯಿಂದ ನೀ ಅದ್ ಮಾಡಲ್ಲ ಇದ್ ಮಾಡಲ್ಲ ಅಂತ ಕಂಪ್ಲೇಂಟ್ ಬಾಕ್ಸ್ ಇದ್ರೆ, ಅವ್ರ ಬಗ್ಗೆ ಅವ್ರಿಗೆ ಅಸಹ್ಯ ಮೂಡಿಸಿದ್ರೆ, ಯಾರು ಅವನ ಬಗ್ಗೆ ಅಸಹ್ಯ ಮೂಡಿಸಿದ್ನೋ ಆಪೋಸಿಟ್ ವ್ಯಕ್ತಿನೂ ಸಹ ಅದೇ ಥರ ಅಸಹ್ಯವಾಗಿ ಕಾಣಿಸ್ತಿರ್ತಾರೆ.
ಕರೆಕ್ಟ್, ಸರಿ,
ಸೊ ಸೇಮ್ ವೇ ಉಲ್ಟಾನೂ ಇದೆ ಅಲ್ವಾ?
ಓಕೆ ಓಕೆ ಎಸ್
ಅಂದ್ರೆ ಯಾರು ಅವ್ರಿಗೆ ಒಳ್ಳೆ ಫೀಲಿಂಗ್ಸ್ಗಳನ್ನ ಕೊಟ್ಟಿರ್ತಾರೋ, ಅವನ ಬಗ್ಗೆ ಅವನು ಗ್ರೇಟ್ ಅನ್ನೋಂಥ ಮನೋಭಾವನ ಬೆಳೆಸಿರ್ತಾರೋ, ಆಟೋಮೆಟಿಕಲಿ ಆ ವ್ಯಕ್ತಿನೂ ಗ್ರೇಟ್ ಆಗೇ ಕಾಣಿಸ್ತಿರ್ತಾನೆ. ಈಗ ನಾವು ನೀವು ಕೇಳಿದ ಪ್ರಶ್ನೆಗೆ ಹೆಂಗೆ ಲಾಂಗ್ ಟರ್ಮ್ ತಗೊಳ್ಬೋದು ಅಂದ್ರೆ, ಈ ಹೇಳಿದ ಮಾತನ್ನು ಅದಕ್ಕೆ ಅಡಾಪ್ಟ್ ಮಾಡ್ಕೊಳ್ಬೇಕು. ಅರ್ಥ ಏನು ಅಂತ ಹೇಳಿದ್ರೆ, ನಾವು ಯಾವಾಗಲೂ ಒಂದು ಬ್ರ್ಯಾಂಡನ್ನು ತಗೊಳ್ಳೋದು ಅದರೊಳಗಡೆ ಎಷ್ಟು ಫೀಚರ್ಸ್ಗಳಿದೆ, ಅದು ಎಷ್ಟು ಕಡಿಮೆ ಬೆಲೆ ಇದೆ, ಅಥವಾ ಅದರೊಳಗಡೆ ಏನೇನೆಲ್ಲ ಕ್ವಾಲಿಟಿ ಐಟಮ್ಸ್ಗಳಿದೆ ಅನ್ನುವಂಥದ್ದು ಮಾತ್ರ ಮುಖ್ಯ ಆಗಿರೋದಿಲ್ಲ.
ಕರೆಕ್ಟ್. ಹ್ಞೂ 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 ಓಕೆ.
ಅದಕ್ಕಿಂತ ಮಿಗಿಲಾಗಿ ಮುಖ್ಯ ಆಗಿರುವಂಥದ್ದು ಆ ಬ್ರ್ಯಾಂಡನ್ನು ನಾವು ತಗೊಂಡಾಗ ನಮ್ಗೆ ಯಾವ ಥರ ಫೀಲ್ ಆಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ.
Yes yes yes.
For example ನೋಡಿ, ಇವಾಗ ತುಂಬ ಜನ ನಾವು ಮ್ಯಾಕ್ಬುಕ್ ಪ್ರೋ ಮತ್ತು ಆ್ಯಪಲ್ ಫೋನ್ಸು ಇವೆಲ್ಲ ಯೂಸ್ ಮಾಡ್ತಾರಲ್ವ, ಏನಕ್ಕೋಸ್ಕರ ಮಾಡ್ತಾರೆ?
ಹ್ಞೂ ಹ್ಞೂ
Not because ಈಗ ನೀವು ಆ್ಯಪಲ್ ಫೋ ಫೋನಲ್ಲಿ ಐಫೋನಲ್ಲಿ ಸಿಗುವಂಥ ಫೀಚರ್ಸು ಡಬಲ್ ಫೀಚರ್ ಸಿಗುತ್ತೆ ಸೇಮ್ ಪ್ರೈಸ್ಗೆ.
ಹೌದು.
ಬಟ್ ಸ್ಟಿಲ್ ಯಾಕೆ ಜನಗಳು ಆ್ಯಪಲ್ ಫೋನು ಐಫೋನ್ ಅಂತ ಬಿಟ್ಟು ತಗೊಳ್ತಾರೆ? Because ಅದನ್ನೇ ಅವ್ರು ಇಟ್ಕೊಂಡಾಗ ಕೈಯಲ್ಲಿ ಒಂದು ಕ್ರಿಯೇಟಿವ್ ಮಾಡರ್ನ್ ಫಾರ್ವರ್ಡ್ ಥಿಂಕಿಂಗ್ ಅನ್ನುವಂಥದ್ದು ಅವ್ರ ಮೈಂಡ್ ಒಳಗಡೆ ಇರುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವರು ಆ ಬ್ರ್ಯಾಂಡನ್ನು ಚೂಸ್ ಮಾಡ್ತಾರೆ.
ಎಸ್.
ನೈಕ್ ಅನ್ನುವಂಥದ್ದನ್ನು ಚೂಸ್ ಮಾಡುವಂಥದ್ದು, ಅದಿದಾಸ್ ಅನ್ನುವಂಥದ್ದನ್ನು ಚೂಸ್ ಮಾಡುವಂಥದ್ದು not because of the brand. ಅದನ್ನು ಹಾಕೊಂಡಾಗ ಅವ್ರಿಗೊಬ್ಬ ಅಥ್ಲೆಟ್ ಅನ್ನುವಂಥ ಒಂದು ಫೀಲಿಂಗ್ ಬರುತ್ತೆ. ಆ ಕಾರಣಕ್ಕೋಸ್ಕರ ಅವರು ನೈಕ್ ಅನ್ನುವಂಥ ಬ್ರ್ಯಾಂಡನ್ನು, ಅಡಿಡಾಸ್ ಅನ್ನುವಂಥ ಬ್ರ್ಯಾಂಡನ್ನು ಚೂಸ್ ಮಾಡ್ತಾರೆ.
ಹೌದು.
ಸೊ ತುಂಬ ಸಿಚುವೇಶನ್ ಈಗ ನೋಡಿ, ಟಾಟಾ ಫಾರ್ ಎಕ್ಸಾಂಪಲ್, ಟಾಟಾ ಪ್ರಾಡಕ್ಟ್ಸ್ಗಳನ್ನು ಯಾಕೆ ಚೂಸ್ ಮಾಡ್ತಾರೆ?
ಹ್ಞೂ
Because of the trust.
Trust.
Because ಜನಗಳು ಯಾವಾಗಲೇ ಒಂದು ಪ್ರಾಡಕ್ಟನ್ನು ಬೈ ಮಾಡಬೇಕಾದ್ರೆ ಅಥವಾ ಏನೇ ಒಂದು ವಿಷಯಗಳನ್ನು ಮಾಡಬೇಕಾದ್ರೆ they will not buy the product, they will buy the emotion.
ಹ್ಞೂ Correct
ಅದರಿಂದ ಏನು ಒಂದು ಎಮೋಷನ್ ಇದೆ ಅಂದರೆ ಆ ಬ್ರ್ಯಾಂಡನ್ನು ಇಟ್ಕೊಂಡಾಗ ಇವ್ರಿಗೆ ಯಾವ ರೀತಿ ಎಮೋಷನ್ ಫೀಲ್ ಆಗ್ತಾ ಇದೆ ಅನ್ನುವಂಥದ್ರ ಮೇಲೆ ಅವರ ಬ್ರ್ಯಾಂಡ್ ಬಿಲ್ಡ್ ಆಗ್ತಾ ಹೋಗುತ್ತೆ.
ಕರೆಕ್ಟ್.
ಸೊ ಹಾಗಾಗಿ ನಾ ಯಾರೇ ಬಿಸ್ನೆಸ್ ಮಾಡ್ತಾ ಇರಲಿ ಅಥವಾ ಯಾರೇ ವೆಲ್ತ್ ಕ್ರಿಯೇಷನ್ ಜರ್ನಿನಲ್ಲಿರಲಿ, ಅವ್ರಿಗೆ ಹೇಳುವಂಥದ್ದು ಏನಂತ ಹೇಳಿದ್ರೆ, ನೀವೇನು ಒಂದು ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, don't think ನನ್ನ ಪ್ರಾಫಿಟ್ ನೆಕ್ಸ್ಟ್ ವೀಕ್ ಏನಿರುತ್ತೆ ಅಂತೇಳಿ. Then you will become transaction oriented.
Correct correct.
Instead ನಾನು ಹೇಳುವಂಥದ್ದು, you should become transformation oriented.
ಹ್ಞೂ ಹ್ಞೂ
ನೀವು ಯಾವಾಗ ಟ್ರಾನ್ಸಾಕ್ಷನಿಂದ ಟ್ರಾನ್ಸ್ಫಾರ್ಮೇಷನ್ ಶಿಫ್ಟ್ ಆಗ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಆಟೋಮೆಟಿಕ್ ಆಗಿ ರಿಫ್ಲೆಕ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ಸೊ ಈ ಒಂದು ಶಿಫ್ಟ್ ಇದೆಯಲ್ಲ, ಅಂದರೆ ಲಾಂಗ್ ಟರ್ಮಲ್ಲಿ ನನ್ನ ಈ ಬ್ರ್ಯಾಂಡಿಂಗನ್ನು ಯಾವ ರೀತಿ ಎಮೋಷನಲ್ ಆಗಿ ಜನಗಳ ಜೊತೆ ಕನೆಕ್ಟ್ ಮಾಡ್ತೀನಿ ಅನ್ನೋದು ಇರುತ್ತಲ್ಲ. So ultimately customer is the king, client is the king.
S. ಹೌದು.
So ಅವರೇ ಮುಖ್ಯ, ಕಸ್ಟಮರ್ಸ್ಗಳೇ ಎಲ್ಲ, ಅಂದರೆ ಜನಗಳೇ ಎಲ್ಲ. ಸೊ ಅವರನ್ನ ತೃಪ್ತಿಯಾಗಿ ನೀವು ಮಾಡಿಸಿಲ್ಲ, ಆ ಅವ್ರು ಇಟ್ ಅಂದರೆ ನಿಮ್ಮ ವಸ್ತುಗಳನ್ನು ಅವ್ರು ಇಟ್ಕೊಂಡಾಗ ಅವ್ರಿಗೆ ಅದು ಗ್ರೇಟಾಗಿ ಫೀಲ್ ಆಗಿಲ್ಲ ಅಂತ ಹೇಳಿದ್ರೆ ಒನ್ ಹಂಡ್ರೆಡ್ ಪರ್ಸೆಂಟ್ ಆಬ್ವಿಯಸ್ಲಿ ಅವ್ರು ಮಾಡುವಂಥ ಬ್ರ್ಯಾಂಡ್ ಲಾಂಗ್ ಟರ್ಮಲ್ಲಿ ಸಸ್ಟೈನ್ ಆಗೋದಿಲ್ಲ, ಮತ್ತು ಆ ಲಾಯಲ್ ಕಸ್ಟಮರ್ ಬೇಸ್ ಬಿಲ್ಡ್ ಆಗೋದಿಲ್ಲ.
ಎಸ್ ಎಸ್ ಖಂಡಿತ ಸರ್. ನಿಜವಾಗ್ಲೂ ಇವತ್ತಿನ ಎಪಿಸೋಡ್ನಲ್ಲಿ ಯಂಗ್ಸ್ಟರ್ಸ್ ಯಾರಾದರೂ ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆಯನ್ನು ಮಾಡ್ತಿದ್ರೆ ಅಥವಾ ವೆಲ್ತಲ್ಲಿ ತುಂಬ ಒಳ್ಳೆಯ ಸದೃಢನನ್ನಾಗಿ ನನ್ನನ್ನು ನಾನು ರೂಪಿಸ್ಕೋಬೇಕು ಅನ್ನುವಂಥ ಇರಾದೆ ಇದ್ದರೆ ಅಂಥವರಿಗೆ ಇದು ಮೋಸ್ಟ್ ಬ್ಯೂಟಿಫುಲ್ ಎಪಿಸೋಡ್ ಅಂತ ಅನ್ಕೊತೀನಿ ಸರ್. ಇದು ಇಲ್ಲಿಗೆ ಮುಗಿಯಲ್ಲ, ನಾಳೆಯೂ ಕೂಡ ಇದ್ರ ಬಗ್ಗೆ ಕಂಟಿನ್ಯೂ ಮಾಡೋಣ. ನಿಮಗೆ Suresh Shaiva ಅವ್ರನ್ನ ಏನಾದರೂ Contact ಮಾಡಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ಮತ್ತು ಡಿಸ್ಪ್ಲೇಲೂ ಕೂಡ ಅವರ Contact ನಂಬರ್ ಸಿಗುತ್ತೆ. ಒಂದು ಸಲ ನೀವು ಆ Contact ನಂಬರನ್ನು ಫೀಡ್ ಮಾಡಿ ಇಟ್ಕೊಂಡಿರಿ, ಯಾವಾಗ ಬೇಕಾಗುತ್ತೋ ಆವಾಗ ಅವ್ರನ್ನ Contact ಮಾಡ್ಬೋದು. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟರಿ. Heggadde Studio ಕಡೆಯಿಂದ ತುಂಬ ಧನ್ಯವಾದ sir. Thank you thank you thank you sir.
Thank you so much. All the best. God bless.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ Heggadde ಸ್ಟುಡಿಯೋದ ವಿಶೇಷನೇ ಏನಾದರೂ ಹೊಸತನ್ನು ಪ್ರತಿದಿನ ಕೊಡಬೇಕು, ಜನಗಳಿಗೆ ನಮ್ಮಿಂದ ಆಗುವ ಸಹಾಯವನ್ನು ಮಾಡಬೇಕು ಅನ್ನುವಂಥ ಮನೋಭಿಲಾಷೆಯನ್ನು ಇಟ್ಕೊಂಡೇ ಇಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು. ಸುಮಾರು ಜನ ಬಿಸ್ನೆಸ್ ಮಾಡಬೇಕು ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ತಾನೆ ಇರ್ತಾರೆ. ಈ ವರ್ಷ ಆಗಿಲ್ಲ, ನೆಕ್ಸ್ಟ್ ಇಯರ್ ಮಾಡಬೇಕು ಅಂತ ಪೋಸ್ಟ್ಪೋಂಡ್ ಆಗ್ತಾನೆ ಇರುತ್ತೆ. ಆದರೆ ಎಲ್ಲಿಂದ ಶುರು ಮಾಡಬೇಕು, ಯಾಕೆ ಶುರು ಮಾಡೋಕೆ ಆಗೋದಿಲ್ಲ ಅನ್ನೋದಕ್ಕೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಿಮ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಇದು ಈ ಹೊತ್ತಿನ ವಿಶೇಷ. ಸ್ಟೇಟ್ಯೂನ್ Heggadde Studio.